ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನ್ನಳ್ಳಿ. ಇವತ್ತಿನ ಲೈವ್ ನಲ್ಲಿ ಈ ಹಿಂದೆ ಕೂಡ ಸಾಕಷ್ಟು ಕಾಂಗ್ರೆಸ್ನ ಬೆಳವಣಿಗೆ, ಏನು ರಾಜ್ಯ ರಾಜಕಾರಣ ಸಂಬಂಧಪಟ್ಟಂತೆ ಡಿ ಕೆ she CM ನಡುವಿನ, ಅಂದ್ರೆ ಡಿ ಕೆ she ಮತ್ತು ಸಿದ್ದರಾಮಯ್ಯ ನಡುವಿನ ಸಂಘರ್ಷ ಇವೆಲ್ಲವೂ ಕೂಡ ಚರ್ಚೆ ಮಾಡಿದ್ರೆ. ಆದ್ರೆ ಈಗ ಎರಡೂವರೆ ವರ್ಷ ಸರ್ಕಾರಕ್ಕೆ ತುಂಬಿದ ಬೆನ್ನಲ್ಲೇ ಅರಶು ಅರಶಕ್ಕಿಂತ ಹೆಚ್ಚಾಗಿ ಹರ್ಷಕ್ಕಿಂತ ಹೆಚ್ಚಾಗಿ ಸಂಘರ್ಷ ಜೋರಾಗಿರುವಂತದ್ದು ಕಾಂಗ್ರೆಸ್ನಲ್ಲಿ. siddaramaiah versus D K Shivakumar ನಡುವಿನ ಆಂತರಿಕ ಜಗಳ, ಸಿಎಂ ಕುರ್ಚಿಯ ಕಾದಾಟ ದೊಡ್ಡ ಮಟ್ಟದ ತಾರಕಕ್ಕೆ ಏರಿರುವಂತದ್ದು. ಅದೆಷ್ಟರ ಮಟ್ಟಿಗೆ ಅಂದ್ರೆ ಹೈಕಮಾಂಡ್ ಮಟ್ಟಕ್ಕೆ ಡಿ ಕೆ ಶಿವಕುಮಾರ್ ಬೆಂಬಲಿಗರು ಹೈಕಮಾಂಡ್ ಮಟ್ಟದಲ್ಲಿ ಲಾಬಿ ನಡೆಸುವಂತ ಮಟ್ಟಕ್ಕೆ ಹೋಗಿರುವಂತದ್ದು. ಇದರ ಮಧ್ಯೆ ಕಾಂಗ್ರೆಸ್ನ ಹೈಕಮಾಂಡ್ ಕೂಡ ಗರಂ ಆಗಿರುವಂತದ್ದು. ಈ ಇಬ್ಬರ ನಡುವೆ ಯಾರ ಕೈ ಮೇಲಾಗಿದೆ, ಯಾರು ಒಂದ್ ರೀತಿಯ ಫ್ರಸ್ಟ್ರೇಷನ್ ಆಗಿದ್ದಾರೆ, ಯಾರಿಗೆ ಹಿನ್ನಡೆ ಆಗಿದೆ ಅನ್ನುವಂತ ಸಂಬಂಧಪಟ್ಟಂತೆ ಇವತ್ತಿನ ಲೈವ್ ನಲ್ಲಿ ನಾನು ಮತ್ತೆ ಅಸೋಸಿಯೇಟ್ ಎಡಿಟರ್ ಕನ್ನ the federal ಕರ್ನಾಟಕದ ಅಸೋಸಿಯೇಟ್ ಎಡಿಟರ್ ಆದಂತಹ ನವೀನ್ ಅಮ್ಮೆಂಬಳ ಅವರು ವಿವರಣೆಯ ಜೊತೆಗೆ ವಿಶ್ಲೇಷಣೆ ಕೊಡ್ತಾ ಹೋಗ್ತೀವಿ. ನವೀನ್ ಅವರ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ನಾವು ಚರ್ಚೆಗಿಂತ ಮುಂಚೆ ಪ್ರಮುಖವಾಗಿ ಸಿಎಂ ಮತ್ತು ಡಿ ಸಿ ಎಂ ಇಬ್ಬರನ್ನು ಏನು ಆಂತರಿಕ ಜಗಳ ಬಹಿರಂಗ ಬಹಿರಂಗವಾಗಿ ಕಾದಾಟಕ್ಕೆ ಬಂದಿರುವಂತದ್ದು ಇಬ್ಬರ ಬೆಂಬಲಿಗರ ನಡುವೆ. ಈ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ಅವರು ಏನ್ ಹೇಳಿದ್ದಾರೆ ಚರ್ಚೆಗಿಂತ ಮುನ್ನ ಸಿದ್ದರಾಮಯ್ಯ ಅವರು ಮಹತ್ವದ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರುವಂತದ್ದು, ನಾವು ನೀವು ಯಾರ ಯಾರಾದ್ರೂ ಕೂಡ ಡಿ ಕೆ she ಆದ್ರೂ ಕೂಡ ನಾನಾದ್ರೂ ಕೂಡ, ಇದೇ ಮಾತನ್ನೇ ಬಳಸಿರುವಂತದ್ದು, ಡಿ ಕೆ she ಆದ್ರೂ ಕೂಡ ನಾನಾದ್ರೂ ಕೂಡ ಹೈಕಮಾಂಡ್ ಮಾತನ್ನ ಪಾಲಿಸ್ಬೇಕಂತ ಹೇಳುವ ಮೂಲಕ ಹೇಳಿಕೆಯಲ್ಲ, ಎಚ್ಚರಿಕೆಯ ಸಂದೇಶವನ್ನು ರವಾನೆ ಮಾಡಿರುವಂತದ್ದು. ಆ ಬೈಟನ್ನ ಕೇಳಿ, ಆ ಹೇಳಿಕೆಯನ್ನ ಕೇಳಿ.
ಸರ್ ಸರ್ ಕೆಲವು ಶಾಸಕರು ದೆಹಲಿಗೆ ಹೋದಂತ ಹಿನ್ನೆಲೆಯಲ್ಲಿ ಸರ್, ಸಹಜವಾಗಿ ಪರ ವಿರುದ್ಧ ಚರ್ಚೆ ಜೊತೆಗೆ ನಿನ್ನೆ ಒಂದು ಡಿನ್ನರ್ ಮೀಟಿಂಗ್ ಕೂಡ ಆಯಿತು ಸಿಎಂ ಬೆಂಬಲಿತ ಅನ್ನೋ ಸಚಿವರುಗಳದ್ದು. ಹೀಗೆ ಎಲ್ಲ ಕಡೆ ಕೂಡ ರಾಜಕೀಯವಾಗಿ ಜಾಸ್ತಿ ಚಟುವಟಿಕೆ ಶುರುವಾಗಿದೆ ಸರ್.
ನೋಡ್ರಿ, ನನ್ನ ಹತ್ರ ಯಾವ ಬಣ್ಣನೂ ಇಲ್ಲ, ನಾನು ಯಾವ ಬಣ್ಣದ ನಾಯಕನೂ ಇಲ್ಲ. ನಾನು ನೂರ ನಲವತ್ತ ಎಂ ಎಲ್ ಎಗಳಿಗೂ ಶಾಸಕ, ಇದು ಅಧ್ಯಕ್ಷ.
ಅಧ್ಯಕ್ಷ.
ನನಗೆ ನೂರ ನಲವತ್ತು ಜನನು ಇಂಪಾರ್ಟೆಂಟ್. ನಾನು ಯಾವ ಗುಂಪನ್ನು ಕರ್ಕೊಂಡು ಹೋಗಕ್ಕೆ ನಂಗೆ ಇಷ್ಟ ಇಲ್ಲ, ನಾನು ಗುಂಪು ಮಾಡೋಕ್ಕೂ ಇಷ್ಟ ಇಲ್ಲ. I will not do that. ಅದು ನನ್ನ ನನ್ನ ಬ್ಲಡ್ ಅಲ್ಲಿ. Making a group is not.
ವೀಕ್ಷಕರೇ, ಇದು ನೀವು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಹೇಳಿಕೆಯನ್ನ ಗಮನಿಸಿದ್ರೆ, ಅವ್ರು ನನಗೆ ಯಾವುದು ಕೂಡ ಬಣ ಇಲ್ಲ, ನನ್ಗೆ ಯಾವುದು ಬಣ ಇಲ್ಲ, ಯಾವ ಪರನು ಕೂಡ ನಾನು ಬಣದ ಪರವಾಗಿ ವಕಾಲತ್ತು ವಹಿಸಿಲ್ಲ ಅಂತ ಹೇಳುವ ಮೂಲಕ ತಮ್ಮ ಬೆಂಬಲಿಗರು ದೆಹಲಿಗೆ ಹೋಗಿ ಅದು ಸಕ್ಸಸ್ ಆಗಿಲ್ಲ ಅನ್ನೋ ಕಾರಣಕ್ಕೆ ಈ ಹೇಳಿಕೆಯನ್ನು ಹತಾಶೆ ಹೇಳಿಕೆ ಕೊಟ್ಟಿದ್ದಾರಾ, ಅಥವಾ ಸಿದ್ದರಾಮಯ್ಯ ಅವರ ಬಣಕ್ಕೆ ಒಂದು ರೀತಿಯಲ್ಲಿ ಏನು ಟೀಕೆಯ ಉತ್ತರವಾಗಿ ಕೊಟ್ಟಿದ್ದಾರಾ ಅನ್ನುವಂಥದ್ದು. ಈಗ ಡಿ ಕೆ ಶಿವಕುಮಾರ್ ಹೇಳಿಕೆಯನ್ನು ಕೇಳಿದ್ವಿ. ಸಿದ್ದರಾಮಯ್ಯ ಅವರು ಮೈಸೂರಿನಲ್ಲಿ ಹೇಳಿಕೆ ಕೊಟ್ಟಿರುವಂತದ್ದು ನೇರವಾಗಿ ಡಿ ಕೆ ಶಿವಕುಮಾರ್ಗೆ ಒಂದ್ ರೀತಿಯಲ್ಲಿ ಎಚ್ಚರಿಕೆಯ ಸಂದೇಶವನ್ನು ರವಾನೆ ಮಾಡಿರುವಂತದ್ದು. ಆ ಆ ಹೇಳಿಕೆಯನ್ನ ಗಮನಿಸಿ.
ಈಗ ಹೈಕಮಾಂಡ್ನವರು ತೀರ್ಮಾನ ಮಾಡೋದು.
ಲೀಡರ್ಶಿಪ್ ಚೇಂಜ್ ಮಾಡೋದಾಗಲಿ, ಸರ್ಕಾರ ರಚನೆ ಮಾಡಿ ಪುನರ್ ರೀಸಫಲ್ ಮಾಡೋದಾಗಲಿ ಯಾರು ತೀರ್ಮಾನ ಮಾಡೋದು? ಹೈಕಮಾಂಡ್. ಹೈಕಮಾಂಡ್ನವ್ರು ಮಾತಾಡಿದಾರ? ಏನು ಮಾಡೋಕ್ಕಾಗಲ್ಲ. ಈಗ ಕೆಲವರು ಹಿಂದೇನು ಮಾತಾಡ್ತಿದ್ರು, ಈಗಲೂ ಹೋಗಿರ್ಬೇಕು, ಈಗಲೂ ಹೋಗಿದ್ದಾರೆ. ಅಂತಿಮವಾಗಿ ಹೈಕಮಾಂಡು ಏನು ತೀರ್ಮಾನ ಮಾಡ್ತದೆ ಅದನ್ನು ನಾನು ಕೇಳಬೇಕು, ಡಿ ಕೆ ಶಿವಕುಮಾರ್ ಕೇಳಬೇಕು, ಎಲ್ಲರೂ ಕೇಳಬೇಕು.
ವೀಕ್ಷಕರೇ, ಸಿಎಂ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಹೇಳಿಕೆಯನ್ನು ಗಮನಿಸಿದ್ರೆ ಒಂದ್ ರೀತಿಯಲ್ಲಿ ನಾನಾ ನೀನ ಅನ್ನುವಂತ ಮಟ್ಟಕ್ಕೆ ಹೋಗಿರುವಂತದ್ದು ಸಿಎಂ ಕುರ್ಚಿಯ ಕಾದಾಟ. ಈ ಸಂಬಂಧಪಟ್ಟಂತೆ ನಾವು ವಿಶ್ಲೇಷಣೆ ಮಾಡ್ತಾ ಹೋಗ್ತೀವಿ. ನವೀನ್ ಅವರೇ, ಇಷ್ಟು ದಿನ ಒಂದ್ ರೀತಿಯಲ್ಲಿ ಹೇಳಿಕೆಗಳು, ಆಂತರಿಕ ಜಗಳು ಒಂದು ರೀತಿಯಲ್ಲಿ ಇತ್ತು. ಎರಡೂವರೆ ವರ್ಷ ತುಂಬಿದ ನಂತರ, ಅಂದ್ರೆ ಎರಡೂವರೆ ವರ್ಷ ತುಂಬಿದ ನಂತರ ಈ ಇಪ್ಪತ್ತನೇ ತಾರೀಕು, ನವೆಂಬರ್ ಇಪ್ಪತ್ತನೇ ತಾರೀಕಿಗೆ ಮುಖ್ಯಮಂತ್ರಿ ಸ್ಥಾನ ಸಿಗುತ್ತೆ ಅನ್ನುವಂತಹ ಭರವಸೆಯನ್ನ, ಒಂದ್ ರೀತಿಯ ಆಸೆಯನ್ನ ಡಿ ಕೆ ಶಿವಕುಮಾರ್ ಅಥವಾ ಅವರ ಬೆಂಬಲಿಗರು ಇಟ್ಕೊಂಡಿದ್ರು. ಈಗ ಅದು ಕುರ್ಚಿ ಸಿಗೋದಿಲ್ಲ, ನವೆಂಬರ್ ತಿಂಗಳಲ್ಲಿ ಕ್ರಾಂತಿ ಆಗೋದಿಲ್ಲ ಅಂತ ಕನ್ಫರ್ಮ್ ಆದ ಬಳಿಕ ಜಗಳ ತಾರಕಕ್ಕೇರಿರುವುದು. ಇಂದಿನ ಈ ಹಿಂದೆ ಕೊಡ್ತಿರುವಂತ ಹೇಳಿಕೆಗಳು ಅಸಮಾಧಾನ ಬೇರೆ, ಈಗ ಶುರುವಾಗಿರುವಂತಹ ಹೊಸ ಅಧ್ಯಾಯದ ಹೇಳಿಕೆಗಳು ಅಸಮಾಧಾನ ಬೇರೆ. ಇದೊಂದು ರೀತಿಯಲ್ಲಿ ಬೇರೆ ರೀತಿಯ ಕಾಂಗ್ರೆಸ್ನಲ್ಲಿ ಆಂತರಿಕ ಜಗಳ ಬೀದಿಗೆ ಬಂದು ಬೇರೆ ತಿರುವು ತೆಗೆದುಕೊಳ್ತಾರೆ.
ವಿಜಯ್ ಅವರೇ, ಇಲ್ಲಿ ಒಂದು ನಾವು ಪ್ರಮುಖವಾಗಿ ಗಮನಿಸಬೇಕಾಗಿರುವಂತ ವಿಷಯ ಅಂದ್ರೆ, ಆ ಇದು ಅಂದ್ರೆ ತಾರಕಕ್ಕೆ ಏರಿರುವ ಬಗ್ಗೆ ಅಂದ್ರೆ ಈಗ ಅಷ್ಟು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಇಲ್ಲಿ ಡಿ ಕೆ ಶಿವಕುಮಾರ್ ಅವರು ಹತಾಶರಾಗಿದ್ದಾರೆ ಅನ್ನೋದು ಒಂದು ಅವರ ಬಾಡಿ ಲ್ಯಾಂಗ್ವೇಜ್ ನೋಡಿದ್ರೆ ಗೊತ್ತಾಗುತ್ತೆ, ಅವ್ರ ಹೇಳಿಕೆ ನೋಡಿದ್ರೆ.
ಅವ್ರ ಹೇಳಿಕೆಗಳು ನೋಡಿದ್ರೆ,
ಯಾಕಂದ್ರೆ ಅವರು ಇಷ್ಟವರೆಗೆ ಕಳೆದ ಒಂದು ಆಲ್ಮೋಸ್ಟ್ ಒಂದು ವರ್ಷದಿಂದ ಒಂದು ರೀತಿಯಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ, ದೆಹಲಿಗೆ ಹೋಗಿ ಬರ್ತಾ ಇದ್ದಾರೆ, ಪ್ರಯತ್ನ ಮಾಡ್ತಿದ್ದಾರೆ, ಹೈಕಮಾಂಡ್ ಮನವೊಲಿಸ್ತಾ ಇದ್ದಾರೆ, ಮನವೊಲಿಸಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಒಂದು ಹಂತದಲ್ಲಿ ಒಂದು ಮಾತು ಕೇಳಿ ಬಂದಿತ್ತು ಕಾಂಗ್ರೆಸ್ ವಲಯದಿಂದಲೇ, ಸೋನಿಯಾ ಗಾಂಧಿ ಅವರು ಮತ್ತು ಆ ಮಲ್ಲಿಕಾರ್ಜುನ ಖರ್ಗೆ ಅವರು ಮತ್ತೆ ಅಲ್ಲಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಕರ್ನಾಟಕದ ಕಾಂಗ್ರೆಸ್ ಉಸ್ತುವಾರಿ, ಇವರೆಲ್ಲರಿಗೂ ಕೂಡ ಓಕೆ ಅನ್ನುವ ತರ ಇದೆ.
ಪ್ರಿಯಾಂಕಾ ಗಾಂಧಿ
ಬಟ್ rahul gandhi ಅವರು ಮಾತ್ರ ಒಪ್ ಒಪ್ಕೋಬೇಕು ಅನ್ನೋದು. ಆದ್ರೆ ಅವರಿಗೆ ಸ್ಪಷ್ಟವಾಗಿ ಸಿದ್ದರಾಮಯ್ಯ ಬಗ್ಗೆ ಒಲವಿದೆ ಅನ್ನುವಂಥ ಒಂದು ಮಾತು ಕಾಂಗ್ರೆಸ್ ವಲಯದಲ್ಲಿ ಕೇಳಿ ಬಂದಿತ್ತು. ಅದಾದ್ಮೇಲೆ ಈಗ ಬಿಹಾರ ಚುನಾವಣೆ ಬೇರೆ ಬಂತು. ಚುನಾವಣೆಯಲ್ಲಿ ಕಾಂಗ್ರೆಸ್ ಒಂದು ರೀತಿಯಲ್ಲಿ ತುಂಬಾ ಅಂದ್ರೆ ತುಂಬಾ ಹೀನಾಯವಾಗಿ ಸೋತಿದೆ. ಅಂದ್ರೆ ಕಾಂಗ್ರೆಸ್ ಘಟಬಂಧನ, ಮಹಾಗಠಬಂಧನ ಹೀನಾಯ ಸೋತಿದೆ. ಕಾಂಗ್ರೆಸ್ ಅಂತೂ ಅದು ಒಂಥರ ನಿರ್ಲಕ್ಷ್ಯ, ತುಂಬಾ ನಿರ್ಲಕ್ಷಿತವಾದ ರೀತಿಯಲ್ಲಿ ಸೋತೋಗಿದೆ. ಇಂಥ ಸಂದರ್ಭದಲ್ಲಿ ಕರ್ನಾಟಕದಲ್ಲಿರುವ ಕಾಂಗ್ರೆಸ್ ಅನ್ನು ಕಳ್ಕೊಳ್ಬೇಕಾ ಅಥವಾ ಅಲ್ಲಿಯ ಕಾಂಗ್ರೆಸ್ ಸರ್ಕಾರಕ್ಕೆ ಅದೇ ಸಂಚಕಾರ ತರಬೇಕೆ ಅನ್ನೋದು ಖಂಡಿತವಾಗಿ ಹೈಕಮಾಂಡ್ ತಲೆಯಲ್ಲಿರುತ್ತೆ. ಇದು ಕ್ರಮೇಣವಾಗಿ ಸಿದ್ದರಾಮಯ್ಯ ಪರವಾಗಿ ಮತ್ತೊಂದು ರೀತಿಯಲ್ಲಿ ಆ ಒಂದು ವಾತಾವರಣ ಸೃಷ್ಟಿಸುವಂತ ಒಂದು ವಾತಾವರಣವನ್ನು ಸೃಷ್ಟಿಸಿದೆ. ಯಾಕಂದ್ರೆ ಈಗ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಹೌದಲ್ಲ, ಯಾಕಂದ್ರೆ ಅವರು ಎ I C C ಮುಖ್ಯಸ್ಥರಾಗಿ, ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷರಾಗಿ ಇರುವ ಕರ್ನಾಟಕದಲ್ಲಿ ಒಂದು ಪ್ರಬಲವಾಗಿರುವಂತ ಒಂದು ಸರ್ಕಾರನ ಅಷ್ಟು ಮಟ್ಟಿಗೆ ಅದು ವೀಕ್ ಮಾಡೋ, ಡಿಸ್ಟರ್ಬ್ ಮಾಡುವಂತ ವ್ಯವಸ್ಥೆ ಮನಸ್ಥಿತಿಯಲ್ಲಿ ಅವರು, ಯಾಕಂದ್ರೆ ಕಾಂಗ್ರೆಸ್ನ ಲಾಯಲ್ ಲೀಡರ್ ಅವರಿಗೆ ಖಂಡಿತ ಇರಲ್ಲ.
ಡಿಸ್ಟರ್ಬ್ ಮಾಡಕ್ಕಿಲ್ಲ.
ಡಿ ಕೆ ಶಿವಕುಮಾರ್ ಅವರಿಗೆ ಪರ್ಯ ಒಂದು ಹಿನ್ನಡೆಯಲ್ಲಿ ಅವರು, ಅಂದ್ರೆ ಒಂದು ಹಿನ್ನೆಲೆಯಲ್ಲಿ ಅವರಿಗೆ ಸಪೋರ್ಟ್ ಮಾಡಬಹುದೇನೋ, ಆದ್ರೆ ಯಾಕಂದ್ರೆ ಮೂಲ ಕಾಂಗ್ರೆಸ್ಸಿಗರು ಮತ್ತೆ ಅವರ ಮೇಲೆ ವಿಚಿತ್ರ ಬೇರೆ ಅವರಿಗೆ ಒಲ ಒಲುಮೆ ಇರುವುದ್ರಿಂದ, ಆದ್ರೆ ಇಲ್ಲಿ ಅವರಿಗೆ ಕಾಂಗ್ರೆಸ್ ಸರ್ಕಾರವನ್ನು ವೀಕ್ ಮಾಡೋದು ಖರ್ಗೆ ಅವ್ರಿಗೆ ಬೇಕಿಲ್ಲ. ಹಾಗಾಗಿ ಬಿಹಾರ್ ಎಲೆಕ್ಷನ್ ಬಂದ್ ನಾವು ಮುಂಚೆ ಕೂಡ ಚರ್ಚೆ ಮಾಡಿದ್ವಿ, ಬಿಹಾರ್ ಎಲೆಕ್ಷನ್ ಬಂದ ಮೇಲೆ ಇದು ಇಂಪ್ಯಾಕ್ಟ್ ಆಗುತ್ತಾ ಅಂತ ಆಗಿದೆ ಇದು.
ಹೌದು,
ಯಾಕಂದ್ರೆ ಒಂದು ರೀತಿಯಲ್ಲಿ ಸಿದ್ದರಾಮಯ್ಯ ಆತಂಕದಲ್ಲಿದ್ರು.
ಆ ನಿಜ. ಮಹಾಗಠಬಂಧನ ಏನಾದ್ರು ಕೂಡ ಹೆಚ್ಚು ಸ್ಥಾನ ಬಂದ್ರೆ ಅಥವಾ ಕಾಂಗ್ರೆಸ್ ಕೂಡ ಹೆಚ್ಚಿನ ಸ್ಥಾನ ಬಂದ್ರೆ ವಾಯ್ಸ್ ಹೈಕಮಾಂಡ್ ವಾಯ್ಸ್ ಜೋರಾಗುತ್ತೆ ಅನ್ನೋ ಒಂದು ಆತಂಕದಲ್ಲಿ ಇದ್ರು.
ಹೌದು, ಯಾಕಂದ್ರೆ ಸಿದ್ದರಾಮಯ್ಯ ಕೂಡ ಅವರದ್ದೇ ಆದ ಆಪ್ತ ಬಳಗದ ಜೊತೆಗೆ ಮಾತುಕತೆ ಮಾಡಿದ್ರು, ಅದಕ್ಕೇನೆ ಅದು
ಪೂರಕ ಒಂದಷ್ಟು ಬೆಳವಣಿಗೆ
ಪೂರಕವಾಗಿ ಬೆಳವಣಿಗೆ ಆಗಿದ್ದಾವೆ. ಜೊತೆಗೆ ಅವರ ಬೆಂಬಲಿತ ಶಾಸಕರಾದಂತಹ ಸಚಿವರಾದಂತಹ ಜಾರಕಿಹೊಳಿ ಅವರು, ಸತೀಶ್ ಜಾರಕಿಹೊಳಿ ಇರ್ಬೋದು, ಬೇರೆ ಬೇರೆ ನಾಯಕರು ದೆಹಲಿ ಮಟ್ಟದಲ್ಲಿ ಕೂಡ ಅವರು ಕೂಡ ಅಲ್ಲಿ ಹೋಗಿ ಬೇರೆ ಬೇರೆ ರೀತಿಯಲ್ಲಿ ಸಂದೇಶಗಳನ್ನು ಕೊಟ್ಟಿದ್ದಾರೆ ಹೈಕಮಾಂಡ್ಗೆ. ಇದೆಲ್ಲ ಇತ್ತು. ಅಂದ್ರೆ ಅವರು ಡಿ ಕೆ ಸಿದ್ದರಾಮಯ್ಯ ಅವರೇನು ಆರಾಮಾಗಿರ್ಲಿಲ್ಲ, ಅವರಿಗೆ ಕೂಡ ಒಂದು ರೀತಿಯಲ್ಲಿ ಆತಂಕ ಇತ್ತು. ಅಂದ್ರೆ ಡಿ ಕೆ ಶಿವಕುಮಾರ್ ಅವರ ಪ್ರಯತ್ನ ಆತರ ಇತ್ತು. ಅಂದ್ರೆ ಒಂದು ಅರ್ಥದಲ್ಲಿ ಡಿ ಕೆ ಶಿವಕುಮಾರ್ ಅವರ ಪ್ರಯತ್ನ ಒಂದು ರೀತಿಯಲ್ಲಿ ಸರಿ ಇರ್ಬೋದು. ಯಾಕಂದ್ರೆ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಆ ಸಿದ್ದರಾಮಯ್ಯವರ ಪಾಲು ಎಷ್ಟಿದೆಯೋ ಅಷ್ಟೇ ಪಾಲು ಕಾಂಗ್ರೆಸ್ ಗೆಲುವಿಗೆ ಡಿ ಕೆ ಶಿವಕುಮಾರ್ ಅವರಿದೆ. ಹಾಗಾಗಿ ಅವರಿಗೆ ನನಗೆ ಈ ಸಲ ಬರಬೇಕು ಈ ಸ್ಥಾನ ಅನ್ನೋದು ಖಂಡಿತವಾಗಿರುತ್ತೆ. ಆ ಆ ಟೈಮಲ್ಲಿ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಆಯ್ಕೆ, ಎರಡನೇ ಬಾರಿ ಅವರ ಆಯ್ಕೆ ಆಗುವ ಸಂದರ್ಭದಲ್ಲಿ ಕೂಡ ಡಿ ಕೆ ಶಿವಕುಮಾರ್ ಅವರು ತಾವೇ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಬಗ್ಗೆ ಪಟ್ಟು ಹಿಡಿದಿದ್ರು. ಕೊನೆಗೆ ಅವರು ಒಂದು ರೀತಿಯಲ್ಲಿ ಸಮಾಧಾನ ಮಾಡಿ ಹೈಕಮಾಂಡ್ ಅವರು ಅವರನ್ನು ಉಪಮುಖ್ಯಮಂತ್ರಿ ಮಾಡಿದ್ರು. ಸಿದ್ದರಾಮಯ್ಯನವರು ನಂತರ ರಾಜಕೀಯವಾಗಿ ಆಟ ಆಡ್ತಾ ಇಲ್ಲ ಎರಡು ಮೂರು ಡಿ ಸಿ ಎಂ ಆಗ್ಬೇಕನ್ನೋ ಪ್ರಯತ್ನ ಮಾಡಿದ್ರು ಕೂಡ ಹೈಕಮಾಂಡ್ ಒಪ್ಪಿಲ್ಲ, ಇಲ್ಲ ನೀವೊಬ್ಬರೇ ಡಿ ಸಿ ಎಂ ಅಂದ್ರೆ ಅವರಿಗೆ ಒಂದು ಪ್ಯಾರಲ್ ಆಗಿ ಲೀಡರ್ನ ಅವರ ಡಿ ಕೆ ಶಿವಕುಮಾರ್ ಅವರನ್ನು ನೋಡ್ಕೊಂಡು ನೋಡ್ಕೊಳ್ತಾ ಬಂತು ಹೈಕಮಾಂಡ್. ಆದ್ರೆ ಈಗ ಪರಿಸ್ಥಿತಿ ವಿಭಿನ್ನವಾಗಿದೆ. ಅಂದ್ರೆ ಡಿ ಕೆ ಶಿವಕುಮಾರ್ ಅವರಿಗೆ ಈಗ ಅವಕಾಶಗಳ ಸಾಧ್ಯತೆ ತುಂಬಾ ಕಡಿಮೆ ಆಗಿದೆ,
ಅಂದ್ರೆ ಡಿ ಕೆ ಶಿವಕುಮಾರ್ಗೆ ಅನುಕೂಲವಾಗುವಂತ ರೀತಿಯಲ್ಲಿ ಪರಿಸ್ಥಿತಿಗಳಿಲ್ಲ,
ಪರಿಸ್ಥಿತಿಯಲ್ಲಿ ಇಲ್ಲ, ಪರಿಸ್ಥಿತಿ ಇಲ್ಲ. ಅಂದ್ರೆ ಸಿದ್ದರಾಮಯ್ಯನವರ ಅದೃಷ್ಟವೋ ಅವರ ರಾಜಕೀಯ ಚಾಣಾಕ್ಷತೆಯೋ ಒಟ್ಟಿನಲ್ಲಿ ಅವರೇ ಮತ್ತೆ ಮೇಲುಗೈ ಸಾಧಿಸಿದ್ದಾರೆ. ಅದರಲ್ಲಿ ಡಿ ಕೆ ಶಿವಕುಮಾರ್ ಅವರು ಈಗ ಇತ್ತೀಚಿನ ಅಂದ್ರೆ ಮೊನ್ನೆ ಡೆಲ್ಲಿಗೆ ಹೋದ್ರು ಕೂಡ ಅವರಿಗೆ ಸರಿಯಾಗಿ ಭೇಟಿ ಮಾಡಿ ರಾಹುಲ್ ಗಾಂಧಿ ಅವರು ಭೇಟಿ ಮಾಡಿ ಅಪಾಯಿಂಟ್ಮೆಂಟ್ ಸಿಕ್ಕಿಲ್ಲ.
ರಾಹುಲ್ ರಾಹುಲ್ ಗಾಂಧಿ ಅಪಾಯಿಂಟ್ಮೆಂಟ್ ಸಿಗ್ಲಿಲ್ಲ.
ಆದ್ರೆ ಈಗ ಈ ಈ ಕಡೆಯಿಂದ ಸಿದ್ದರಾಮಯ್ಯ ಅವರು ಮಾತಾಡ್ಕೊಂಡು ಬಂದ್ರು
ಅದು ಒಂದಲ್ಲ, ಮೂವತ್ತೈದು ನಲವತ್ತು ನಿಮಿಷ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಇಬ್ಬರು ಜೊತೆಯಲ್ಲೂ ಕೂಡ ಮಾತಾಡ್ಕೊಂಡ್ರು.
ಮಾತಾಡ್ಕೊಂಡು ಬಂದ್ರೆ ಅವ್ರು ಕನ್ವಿನ್ಸ್ ಮಾಡಿರ್ಬೋದು, ಯಾಕಂದ್ರೆ ಕಾಂಗ್ರೆಸ್ಗೆ ನಾನು ಎಷ್ಟು ಮುಖ್ಯ ಆಗಿ ಅಂತಾರೆ. ಬಟ್ ಆ ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ಕಾಂಗ್ರೆಸ್ನ ವಕ್ತಾರವಾದ್ರೂ ಕೂಡ ಅವರಿಗೆ ಒಂದು ಈ ಸಂದರ್ಭ ಅವರಿಗೆ ಅನುಕೂಲವಾಗಿ ಇಲ್ಲ. ಹಾಗಾಗಿ ಅವರಿಗೆ ಖಂಡಿತ ಹತಾಶೆ ಆಗಿದೆ ಅಂತ ಅನಿಸುತ್ತೆ. ಅದಕ್ಕೆ ಪೂರಕವಾಗಿ ಕೂಡ ಕೆಲವು ಘಟನೆಗಳಾಯ್ತಲ್ವಾ?
ಹೌದು, ಖಂಡಿತವಾಗ್ಲು. ಮತ್ತೆ ನೀವ್ ಹೇಳಿದ್ರೆ ಹತಾಶೆ ಆಗಿದ್ದಾರೆ ಅಂತ, ಅದಕ್ಕೆ ಪೂರಕವಾಗಿ ಕರೆಕ್ಟ್ ಆಗಿ ಆಗಿರುವಂತ ಬೆಳವಣಿಗೆಗಳು, ಹೇಳಿಕೆಗಳು ನೋಡೋದಾದ್ರೆ, ಇಷ್ಟು ದಿನ ದೆಹಲಿಗೆ ಹೋಗಿ ಸಿದ್ರ ಡಿ ಕೆ ಶಿವಕುಮಾರ್ ಬಣದ ಶಾಸಕರು ಡಿ ಕೆ ಶಿವಕುಮಾರ್ಗೆ ಸಿಎಂ ಸ್ಥಾನ ಕೊಡ್ಬೇಕು ಅಂತ ನಾವು ದೆಹಲಿಗೆ ಹೋಗಿರುವಂತ ಉದಾಹರಣೆ ಇಲ್ಲ, ಅಂದ್ರೆ ಹೋಗಿರ್ಲಿಲ್ಲ ಇಲ್ಲಿ ಒಂದು ಈ ಕ್ಷಣದವರೆಗೂ ಕೂಡ, ಎರಡೂವರೆ ವರ್ಷದವರೆಗೂ ಕೂಡ, ಅಂದ್ರೆ ನಿನ್ನೆಯವರೆಗೂ ಕೂಡ ಒಬ್ರು ಹೋಗಿ ಬರ್ತಾ ಇದ್ರು, ಅವ್ರ ಬೆಂಬಲಿಗರು ಇಲ್ಲಿ ಹೇಳಿಕೆ ಕೊಡ್ತಾ ಇದ್ರು, ಹೇಳಿಕೆ ಕೊಟ್ಟ ತಕ್ಷಣ ನೋಟಿಸ್ ಅನ್ನು ಕೊಡ್ತಾ ಇದ್ರು, ಅದಾದ ನಂತರ ಹೇಳಿಕೆ ಕೊಡಬಾರ್ದು ಅಂತ ಹೇಳ್ತಾ ಇದ್ರು.
ಡಿ ಕೆ ಶಿವಕುಮಾರ್ ಒಬ್ಬರೇ ಹೋಗಿ ಬರ್ತಾ ಇದ್ರು.
ಆದ್ರೆ ಸಿದ್ ಸಿದ್ದರಾಮಯ್ಯ ಅವರ ಸಿಎಂ ಸ್ಥಾನ ಬಿಟ್ಕೊಡ್ಬೇಕು ಅಂತ ಡಿ ಕೆ ಶಿವಕುಮಾರ್, ಅದು ಒಬ್ಬರು ಇರ್ಲಿ ಇಬ್ರು ಇರ್ಲಿ, ಅದ್ ನಂತರ ಮಾತಾಡೋಣ. ಆ ಅವರ ಬೆಂಬಲಿಗ ಶಾಸಕರು ಅಧಿಕೃತವಾಗಿ ಹೇಳಿಕೆಯನ್ನ ಕೊಟ್ಟು ಸಿಎಂ ಸ್ಥಾನವನ್ನ ಡಿ ಕೆ ಶಿವಕುಮಾರ್ ಬಿಟ್ಕೊಡ್ಬೇಕು, ನಾವು ದೆಹಲಿಗೆ ಹೋಗಿ ನಾವು ಇದರ ಬಗ್ಗೆ ಒತ್ತಾಯ ಮಾಡ್ತೀವಿ ಅಂತ ಹೇಳಿಕೆ ಕೊಟ್ಟು ದೆಹಲಿಗೆ ಹೋಗಿದ್ದಾರೆ ಅಂದ್ರೆ ಅದರ ಅರ್ಥ ನೀವಾಗ್ಲೇ ಹೇಳಿದ್ರೆ ಹತಾಶರಾಗಿದ್ದಾರೆ ಅಂತ. ಅದರ ಭಾಗವಾಗಿ ಅಂದ್ರೆ ಡಿ ಕೆ ಶಿವಕುಮಾರ್ ಎಲ್ಲೋ ಒಂದ್ ಕಡೆ ಗೊತ್ತಾಗಿರ್ಬೇಕು ಅವ್ರಿಗೆ, ನನಗೆ ಈಗ ಅಂದುಕೊಂಡಂತ ರೀತಿಯಲ್ಲಿ ಈಗ ಮುಂದೆ ಏನಾಗುತ್ತೆ ಗೊತ್ತಿಲ್ಲ, ರಾಜಕೀಯವಾಗಿ ಯಾವಾಗಲೂ ಕೂಡ ಅದೇ ರೀತಿ ಆಗುವಂಥದ್ದು. ಈಗ ನವೆಂಬರ್ ಇಪ್ಪತ್ತನೇ ತಾರೀಕು ನಂತರ ಸಿಎಂ ಸ್ಥಾನ ಬಿಟ್ಕೊಡ್ತಾರೆ, ಸೆಷನ್ ಗಿಂತ ಮುಂಚೆ ಅಥವಾ ನವೆಂಬರ್ ಇಪ್ಪತ್ತಾರು ಇಪ್ಪತ್ತೆಂಟನೇ ತಾರೀಕು ಡೇಟ್ ಅನ್ನು ಗುರುತಾಸ್ಕೊಂಡಿದ್ದು ಅವರ ಆಪ್ತರ ಪ್ರಕಾರ. ಆ ಡೇಟ್ ಅಲ್ಲಿ ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂತ ಅನ್ಕೊಂಡಿದ್ ಅನ್ಕೊಂಡಿದ್ರು ಸಿದ್ದರಾ ಡಿ ಕೆ ಶಿವಕುಮಾರ್. ನಾನು ಆಗೋದಿಲ್ಲ, ಹೈಕಮಾಂಡ್ ನಡೆ ಹೇಳಿಕೆ ಎಲ್ಲ ನೋಡಿದ್ರೆ ಆ ನನ್ನ ಆಸೆ ಈಡೋರಿಲ್ಲ ಈಡೇರುದಿಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಿದೆ. ಆ ಆಪ್ತರ ಬಳಿ ಆ ಸಂದೇಶ ಹೋದ ಬಳಿಕ ಆಪ್ತರು ಡಿ ಕೆ ಶಿವಕುಮಾರ್ ಆಪ್ತರು ಶಾಸಕರು ದೆಹಲಿಗೆ ಹೋಗಿರುವಂತದ್ದು. ಅದರ ಅರ್ಥ ಡಿ ಕೆ ಶಿವಕುಮಾರ್ ಹತಾಶರಾಗಿದ್ದಾರೆ ಮತ್ತು ಅವರು ಅಂದ್ಕೊಂಡಿದ್ದ ರೀತಿಯಲ್ಲಿ ಆಗ್ತಾ ಇಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟ ಸಂದೇಶ ಹೋಗಿರುವಂತದ್ದು. ಜೊತೆಗೆ ಈಗ ದೆಹಲಿಗೆ ಹೋದ ಬಳಿಕ ಅಲ್ಲಿ ಏನಾಯ್ತಂದ್ರೆ ಆ ಹೋದ್ರು, ಹೋಗಿದ ತಕ್ಷಣ ಅವ್ರು ಅನ್ಕೊಂಡಿದ್ದ ರೀತಿಯಲ್ಲಿ ಏನು ಅವರು ನಾಳೆ ಸಿಎಂ ಆಗಿಲ್ಲ ಅಂದ್ರೂ ಕೂಡ ಅದಕ್ಕೆ ಪೂರಕವಾಗಿ ಒಂದಷ್ಟು ಭೇಟಿ ಅಥವಾ ಒಂದಷ್ಟು ಬೆಳವಣಿಗೆ ನಡೆದಿದ್ರು. ಓಕೆ, ಮೂರ್ನಾಲ್ಕು ಜನ ಶಾಸಕರು ಹೋದ್ರು ಅಷ್ಟೇ, ಅಧಿಕೃತ ನಾಲ್ಕೈದು ಜನ ಶಾಸಕರು ಅಷ್ಟೇ ಹೋಗಿರುವಂತದ್ದು. ಅದಾದ ನಂತರ ದೆಹಲಿಯಲ್ಲಿ ಖರ್ಗೆ ಅವರು ಭೇಟಿಯಾದ ಖರ್ಗೆ ಅವರು ಕೂಡ ಒಂದ್ ರೀತಿಯಲ್ಲಿ ಅಸಮಾಧಾನ ಕೊಟ್ಟರು. ಖರ್ಗೆ ಅವರು ಬೆಂಗಳೂರಿಗೆ ಬಂದ್ರು. ದೆಹಲಿಗೆ ಹೋಗಿ ಹೋದ ಬಂದ ಬಂದ ಪುಟ್ಟ ಅಂತ ಆಯ್ತು ಹೊರತು ಡಿ ಕೆ ಶಿವಕುಮಾರ್ ಇರುವ ಅಂದ್ರೆ ಅವರ ಶಕ್ತಿ ಏನು ಅನ್ನೋದು ಒಂದ್ ರೀತಿಯಲ್ಲಿ ಇಲ್ಲಿ ಬಹಿರಂಗ ಆಗಿ ಒಂದ್ ರೀತಿಯಲ್ಲಿ ಮುಜುಗರ ಆಯ್ತು ಅನ್ಸುತ್ತಮ್ಮ
ಮತ್ತೆ ಜೊತೆಗೆ ಪೂರಕವಾಗಿ ಆ ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ರೀತಿಯಲ್ಲಿ ಬೆಂಬಲವನ್ನು ಕೊಟ್ಟವರು ಕಾಂಗ್ರೆಸ್ನ ಹೈಕಮಾಂಡ್ನ ಕರ್ನಾಟಕದ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ.
ಸುರ್ಜೇವಾಲ.
ಬಟ್ ಸುರ್ಜೇವಾಲಾ ಅವರು ಸ್ವತಃ ಟ್ವೀಟ್ ಮಾಡಿ, ಅಂದ್ರೆ ನೀವು ಯಾರು ಉಭಯ ಬಣದವರು ಯಾರು ಕೂಡ ಅಥವಾ ಯಾರು ಕೂಡ ಕಾಂಗ್ರೆಸ್ ಈ ಬಗ್ಗೆ ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡುವ ಹಾಗಿಲ್ಲ ಅನ್ನುವ ರೀತಿಯಲ್ಲಿ ಒಂದು ಟ್ವೀಟ್ ಮಾಡಿದ್ದಾರೆ.
ಹೌದು,
ಆ ಮೂಲಕ
ಮತ್ತೆ ಜೊತೆ ದೂರವಾಣಿ ಇಬ್ಬರಿಗೂ ಕೂಡ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಇಬ್ಬರಿಗೂ ಕೂಡ ದೂರವಾಣಿ ಕರೆ ಮಾಡಿ ಮಾತಾಡಿದ್ದಾರೆ. ಅಂದ್ರೆ ಅಷ್ಟರ ಮಟ್ಟಿಗೆ ಅವ್ರ ತಲೆನೋವಾಗಿರುತ್ತೆ
ಆ ಹಾಗಾಗಿ ಈ ಅವರ ಅವರ ಮೆಸೇಜ್ ಯಾವ ತರ ಇದೆ ಅಂದ್ರೆ, ಆ ಸದ್ಯಕ್ಕೆ ಇದು ಒಂದು ಮುಗಿದ ಅಧ್ಯಾಯ. ನೀವು ಯಾರು ಅಂದ್ರೆ ಅವರು ಡಿ ಕೆ ಶಿವಕುಮಾರ್ ಅವರ ಈಗ ಡಿ ಕೆ ಶಿವಕುಮಾರ್ ಅವರ ಬಣದವರು ಅಥವಾ ನಾಲ್ಕೈದು ಜನ ಶಾಸಕರು ಇವು ಮಾತಾಡುವಾಗಿಲ್ಲ, ಬೇರೆ ಸಿದ್ದರಾಮಯ್ಯ ಕಡೆಯವರು ಮಾತಾಡುವಾಗಿಲ್ಲ ಅನ್ನೋದನ್ನ ಹೈಕಮಾಂಡ್ ಒಂದು ಮೆಸೇಜ್ ಆಗಿ ಅವರು ಕೊಟ್ಟಿದ್ದಾರೆ. ಯಾಕಂದ್ರೆ ಅವರು ಓಪನ್ ಪಬ್ಲಿಕ್ ಪ್ಲಾಟ್ಫಾರ್ಮ್ ಅಲ್ಲಿ ಅವರು ಓಪನ್ ಆಗಿ ಈ ತರ ಒಂದು ಸಂದೇಶ ಹಾಕ್ಬೇಕಾದ್ರೆ ಆದ್ರೆ ಹಿನ್ನೆಲೆ ಇಲ್ಲದ್ರೆ ಅವ್ರು ನಾರ್ಮಲ್ ಆಗಿ ಅವರ ತೆರೆ ಮನೆಯಲ್ಲೇ ರಾಜಕೀಯ ಇರುತ್ತೆ. ಅದು ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂದ್ರೆ ಒಂದು ರೀತಿಯಲ್ಲಿ ಈಗ ಸದ್ಯಕ್ಕೆ ಡಿ ಕೆ ಶಿವಕುಮಾರ್ ಅವರ ಕನಸು ಒಂದು ರೀತಿಯಲ್ಲಿ ಈಗಿನ ಸಂದರ್ಭದಲ್ಲಿ ಮುಗಿದ ಅಧ್ಯಾಯ ಹೌದು, ತಕ್ಷಣ ಸದ್ಯದ ಸಂದರ್ಭದಲ್ಲಿ ಮುಗಿ ಅದು ಮುಗಿದ ಅಧ್ಯಾಯ ಅಂತ ಅನಿಸುತ್ತೆ.
ತಕ್ಷಣ ತಕ್ಷಣಕ್ಕೆ.
ಆದ್ರೆ ಇದು ಆ, ನನ್ನ ಪ್ರಕಾರ ಡಿ ಕೆ ಸಿದ್ದರಾಮಯ್ಯನವರ ಬಾಡಿ ಲ್ಯಾಂಗ್ವೇಜ್ ಕೂಡ ಚೇಂಜ್ ಆಗಿದೆ. ಈಗ ಕರೆ ಕಳೆದ ಒಂದು ತಿಂಗಳಲ್ಲಿ ನೋಡ್ತಾ ಇದ್ದಾರೆ, ಅವರು ಕೂಡ ಒಂದು ಹೈ ಹೈಕಮಾಂಡ್ ಬೆಂಬಲ ಬೇಕು ಒಂದ್ಸಲ ಆ ತರ ಹೇಳಿದ್ರು, ಇನ್ನೊಂದ್ಸಲ ಶಾಸಕರ ಬೆಂಬಲ ಬೇಕು ನನಗೆ ಯಾರಿಗೆ ಒಂದು ಆ ಆ ರೀತಿಯಲ್ಲಿ ಹೇಳಿದ್ರು. ಒಂದು ಓಪನ್ ಆಗಿ ಡೆಲ್ಲಿಯಲ್ಲಿ ಮಾತಾಡ್ತಾ ಡಿ ಕೆ ಶಿವಕುಮಾರ್ ಅವರ ಜೊತೆ ಎಷ್ಟು ಶಾಸಕರಿದ್ದಾರೆ ಅನ್ನೋದರ ಪ್ರಶ್ನೆನೂ ಕೂಡ ಮಾಡಿದ್ರು. ಅಂದ್ರೆ ಅವರು ಅದನ್ನು ಸಾಬೀತು ಮಾಡ್ತಾ ಬಂದ್ರು. ಆ ಸಾಬೀತು ಮಾಡ್ಲಿಕ್ಕೆ ಅವರಿಗೆ ಇದ್ದ ಒಂದು ರೀತಿಯ ಆತಂಕನೇ ಅದು ಆ ರೀತಿಯ ಅವರ ಹೇಳಿಕೆಗಳಿಗೆ ಅಥವಾ ಅವರ ಪ್ರಯತ್ನಗಳಿಗೆ ಕಾರಣ ಆಯ್ತು.
ಹೇಳಿಕೆಗಳಿಗೆ.
ಆದ್ರೆ ಇನ್ನು ಮುಂದೆ ಕೂಡ ಅವರು ಆ ಅಂದ್ರೆ ಈಗ ಸದ್ಯಕ್ಕೆ ಆರಾಮಾಗಿರ್ಬೋದು, ಆದ್ರೆ ಅದು ನನ್ನ ಪ್ರಕಾರ ಅಲ್ಪ ವಿರಾಮ ಅಷ್ಟೇ. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಅವರು ಕೂಡ ಪಳಗಿದ ರಾಜಕಾರಣಿ, ಅವರು ಕೂಡ ಆ ಅಂದ್ರೆ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದಾರೆ.
ಹೌದು,
ಮತ್ತೆ ಈಗ ಸ್ಟೇಟ್ಮೆಂಟ್ ಬೇರೆ ಕೊಟ್ಟಿದ್ದಾರೆ, ನಾನು ನೂರ ಹತ್ತು ಜನ ಶಾಸಕರಿಗೆ ಕೂಡ ನಾನು ನಾಯಕ ಅನ್ನುವಂತ ರೀತಿ. ಅಂದ್ರೆ ಅವರು ಕಾಂಗ್ರೆಸ್ ಅಲ್ಲಿ ಯಾವತ್ತು ಕೂಡ ಸಿದ್ದರಾಮಯ್ಯ ಅವರಿಗೆ ಮಗ್ಗಲ ಮುಳ್ಳಾಗಿ ಇರ್ತಾರೆ ಅನ್ನುವುದಂತೂ ನನ್ನ ಪ್ರಕಾರ ಸತ್ಯ.
ಖಂಡಿತವಾಗ್ಲು. ಮತ್ತೆ ಒಂದು ಒಂದು ಇಲ್ಲಿ ಸಿದ್ದರಾಮಯ್ಯ ಬಣದವರು ಡಿ ಕೆ ಶಿವಕುಮಾರ್ ಬಣದ ಶಾಸಕರು ದೆಹಲಿಗೆ ಹೋಗ್ತಾರೆ ಅಂದ ತಕ್ಷಣ ಅಲರ್ಟ್ ಆದ್ರು. ಒಂದ್ ರೀತಿಯಲ್ಲಿ ಎಷ್ಟು ಮಟ್ಟಿಗೆ ಅಲರ್ಟ್ ಆದ್ರು ಅಂದ್ರೆ, ಹೌದು ಶಾಸಕರು ಹೋದಂತ ಸಂದರ್ಭದಲ್ಲಿ ಅಲ್ಲಿ ಬೇರೆ ರೀತಿಯ ಬೆಳವಣಿಗೆಗಳಾಗುವುದ ಪೆರೇಡ್ಗೆ ಅನ್ನುವಂತ ಆತಂಕ ಖಂಡಿತವಾಗ್ಲೂ ಇತ್ತು. ಅದಕ್ಕೆ ಪೂರ್ವಕವಾಗಿ ಈ ನಮ್ಮ ಆಫ್ the record ಅಂತ ಹೇಳ್ತಾರೆ ಪೊಲಿಟಿಕಲ್ ಲ್ಯಾಂಗ್ವೇಜ್ ಭಾಷೆಯಲ್ಲಿ, ಆ ರೀತಿ ಸಿದ್ದರಾಮಯ್ಯ ಬಣದಂತ ಒಂದಷ್ಟು ಜನ ಶಾಸಕರು ಅಥವಾ ಸಚಿವರು ಮಾತಾಡಿದ ಸಂದರ್ಭದಲ್ಲಿ ಏನ್ ಹೇಳಿದ್ರು ಅಂದ್ರೆ, ಇಷ್ಟು ಜನ ಹೋಗ್ತಾ ಇದಾರೆ ಅನ್ನೋದು ನಮ್ಗೆ ಕೂಡ ಒಂದ್ ರೀತಿಯಲ್ಲಿ ಆ ಕುತೂಹಲ ಇದೆ, ಇಷ್ಟು ಜನ ಹೋಗ್ತಾರಂತ.
ಹೌದು.
ಅದಕ್ಕೆ ಅವರು ದೆಹಲಿಗೆ ಹೋಗ್ತಾರೆ ಅಂತ ಗೊತ್ತಾದ ತಕ್ಷಣ ದಿನೇಶ್ ಗುಂಡೂರಾವ್, ಸತೀಶ್ ಜಾರಕಿಹೊಳಿ, ಪರಮೇಶ್ವರ್, ಈ ರೀತಿ ಘಟ ಮಹದೇವಪ್ಪ ಇಂಥ ನಾಯಕರುಗಳು ನಿನ್ನೆ ರಾತ್ರಿ ಡಿನ್ನರ್ ಮೀಟಿಂಗ್ ಅನ್ನ ಮಾಡಿದ್ರು. ಸಹಜವಾಗಿ ರಾಜಕೀಯ ಕೂಡ ಮಾತಾಡಿದ್ರು, ಚರ್ಚೆ ಆಗಿರುವಂತದ್ದು ಮೀಟಿಂಗ್ ಮಾಡಿದ್ರು ಸತೀಶ್ ಜಾರಕಿಹೊಳಿ ಇವರೆಲ್ಲ ಕೂಡ. ಏನ್ ಸಂದೇಶ ಅವ್ರ ತಲೆಯಲ್ಲಿತ್ತು ಅಂದ್ರೆ, ಸಿದ್ದರಾಮ ಡಿ ಕೆ ಶಿವಕುಮಾರ್ ಬಣದ ಒಂದು ಒಂದಷ್ಟು ಹೆಚ್ಚು ಶಾಸಕರು ನಿರೀಕ್ಷೆಗೆ ಮೇಲೆ ಹೋದ್ರೆ ನಾವು ಕೂಡ ನನ್ನ ಪರವಾಗಿ ಕೂಡ ಶಾಸಕರಿದ್ದಾರೆ, ನಾನು ಕೂಡ ಡೆಲ್ಲಿಗೆ ಹೋದ ಹೋಗ್ಬಹುದು, ಹೋಗ್ತೀನಿ ಅನ್ನೋ ಸಂದೇಶ ಅಂತ. ಆದ್ರೆ ಅಲ್ಲಿ ಹೋದಂತ ಶಾಸಕರು ಕೇವಲ ಒಂದು ಐದರಿಂದ ಆರು ಜನ, ನಮಗೆ ಬಂದಂತ ನೋಡಿದ ಪ್ರಕಾರ ಐದರಿಂದ ಆರು ಜನ ಶಾಸಕರು ಮಾತ್ರ.
ಮತ್ತೆ ಉಳಿದವರು ಎಂ ಎಲ್ ಸಿಗಳಿರ್ಬೋದು.
M L C M L C ಲೆಕ್ಕಕ್ಕೆ ಇರೋದಿಲ್ಲ ನಿಮಗೆ. ಉದಾಹರಣೆಗೆ ಶಾಸಕರು ಮಾತ್ರ.
ಶಾಸನ ಸಭೆ ಹೌದು.
ಒಂದು ವೇಳೆ ಒಂದು ವೇಳೆ ನಾವು ಒಂದು ಅಸ್ಯೂಮ್ ಮಾಡ್ಕೊಳೋದಾದ್ರೆ ಅಥವಾ ಒಂದು ಒಂದು ನಾವು ಒಂದು ರಾಜಕೀಯ ಲೆಕ್ಕಾಚಾರ ಹಾಕೋದಾದ್ರೆ, ಮೂವತ್ ಮೂವತ್ತೈದು ಜನ ಅಥವಾ ಮೂವತ್ತು ಜನ ಶಾಸಕರು ಒಟ್ಟಾಗಿ ಹೋಗಿ ದೆಹಲಿಯಲ್ಲಿ ಕುಳಿತುಕೊಂಡು ಡಿ ಕೆ ಶಿವಕುಮಾರ್ ಸಿಎಂ ಮಾಡ್ಬೇಕು ಅಂತ ಮೂವತ್ತು ಜನ ಶಾಸಕರು ಅಲ್ಲಿ ಇದ್ದಿದ್ರೆ ಇವತ್ತಿನ ರಾಜಕೀಯ ಚಿತ್ರಣನೇ ಬೇರೆ ತರ ಆಗ್ತಾ ಇತ್ತು. ಅಂದ್ರೆ ಚರ್ಚೆಗಳು ಬೇರೆ ರೀತಿಯಲ್ಲಿ ಶುರುವಾಗ್ತಾ ಇತ್ತು. ಸೊ ಇದು ಹೋಗಿರೋ ಪ್ರಕಾರ ಇಷ್ಟು ಶಾಸಕರ ಅಂತ ಇದಕ್ಕೆ ಪೂರಕವಾಗಿ ಸಿದ್ದರಾಮಯ್ಯ ಅವರು ಇವತ್ತು ಪ್ರಶ್ನೆ ಕೇಳಿದಾಗ ಡೆಲ್ಲಿಗೆ ಹೋಗಿದ್ದಾರಲ್ಲ, ಎಷ್ಟು ಜನ ಹೋಗಿದ್ದಾರೆ ಅಂತ ಕೇಳಿದ್ರು. ಮತ್ತೆ ಎಷ್ಟು ಜನ ಹೋಗಿದ್ದಾರೆ ಅಂತ ಹೇಳೋ ಮೂಲಕ ಎಷ್ಟು ಜನ ಹೋಗಿದ್ದಾರೆ ಅಂತ ನೀವೇ ನೋಡ್ಕೊಳ್ಳಿ ಅನ್ನುವಂತ ಸಂದೇಶವನ್ನ ಕೊಟ್ಟಿರುವಂತದ್ದು.
ಇಲ್ಲಿ ಇನ್ನೊಂದು ಗಮನಿಸಬೇಕು, ಈಗ ಸಹಜವಾಗಿ ಮುಖ್ಯಮಂತ್ರಿ ಯಾರೇ ಇರ್ಲಿ, ಮುಖ್ಯಮಂತ್ರಿ ಅವರ ಬಳಿ ಗುಪ್ತಚರ ವಿಭಾಗ ಇರುತ್ತೆ, ಇಂಟೆಲಿಜೆನ್ಸ್ ಇರುತ್ತೆ. ಈ ಕಡೆ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರದ್ದೇ ಅದು, ಅಂದ್ರೆ ಇಡೀ ಪೊಲೀಸ್ ಅವರ ಕೈಲಿರುತ್ತೆ.
ಅದು ನಿಮ್ಗೆ ಪರಮೇಶ್ವರ್ ಅವರು ಕೂಡ ಸಿದ್ದರಾಮಯ್ಯ ಬಣದಲ್ಲೇ ಇರುವಂತದ್ದು.
ಆ ಪರಮೇಶ್ವರ್ ಸಿದ್ದರಾಮಯ್ಯ ಬಣದಲ್ಲಿದ್ದಾರೆ. ಈಗ D K Shivakumar D K Shivakumar ಅವರ ಕಡೆಯಿಂದ ದೆಹಲಿಗೆ ಯಾರು ಹೋಗಿದ್ದಾರೆ, ಹೋಗಿಲ್ಲ, ಏರ್ಪೋರ್ಟ್ ಅಲ್ಲಿ ಯಾರು ಹೋದ್ರು, ಬೇರೆ ವಿಮಾನಯಾನದ ಮೂಲಕ ಯಾರು ಹೋದ್ರು, ಎಲ್ಲ ಮಾಹಿತಿಗಳು ಇವರಿಗೆ ಖಂಡಿತ ಇರುತ್ತೆ. ಆ ಇವರು ಸಹಜವಾಗಿ ಆ ಅವರು ನಾಲ್ಕೈದು ಜನ ಹೋಗಿದ್ದಾರೆ. ಈಗ ಇವರು ಪ್ರಭಾವಿಗಳೆಲ್ಲರೂ ಕೂಡ, ಅಂದ್ರೆ ಸಿದ್ದರಾಮಯ್ಯ ಅವರಿಗೆ ಅಂದ್ರೆ ಸೆಕೆಂಡ್ ಲೈನ್ ಇರುವಂತಹ ತುಂಬಾ ಪ್ರಭಾವಿ ನಾಯಕರು, ಸತೀಶ್ ಜಾರಕಿಹೊಳಿ ಅವರು ಇರ್ಬೋದು, ಡಾಕ್ಟರ್ ಪರಮೇಶ್ವರ್ ಇರ್ಬೋದು, ದಿನೇಶ್ ಗುಂಡೂರಾವ್ ಅವರು ಇರ್ಬೋದು, ಮಹಾದೇವಪ್ಪ ಅವರು, ಇವರೆಲ್ಲ ಪ್ರಭಾವಿ ನಾಯಕರು.
ಮಹಾದೇವಪ್ಪ
ಅಲ್ಲಿಯ ಈ ತೂಕದ ನಾಯಕರಿಗೆ ಕಂಪೇರ್ ಮಾಡಿದ್ರೆ ಅಲ್ಲಿ ಹೋದ ಎಂ ಎಲ್ ಎಗಳು ಅಂದ್ರೆ ಆ ತೂಕಕ್ಕೆ ಬರಲ್ಲ,
ಏನು ಏನು ಅಂದ್ರೆ ಆ ಒಂದು ಇದಕ್ಕೆ ನಿಮ್ಗೆ ಈಕ್ವಲ್ ಆಗೋದಿಲ್ಲ.
ಈಕ್ವಲ್ ಆಗಲ್ಲ. ಹಾಗಾಗಿ ಒಂದು ರೀತಿಯಲ್ಲಿ ಅವರು ಏನು ಮಾಡ್ಬೋದು ಮುಂದೆ ಅನ್ನುವ ಬಗ್ಗೆ ಅವರು ಯೋಚ- ಪ್ರಯ ಆಲೋಚನೆ ಮಾಡಿರ್ಬೋದು, ಅಥವಾ ಅದರ ಅದ್ರ ಬಗ್ಗೆ ಡಿನ್ನರ್ ಮೀಟಿಂಗ್ ಮಾಡಿರ್ಬೋದು. ಅಥವಾ ಇನ್ನೊಂದು ಅರ್ಥದಲ್ಲಿ ನೋಡಿದ್ರೆ, ನೀವು ಏನೋ ಅಲ್ಲ, ನಾವು ಗಟ್ಟಿಯಾಗಿದ್ದೀವಿ, ಈ ಪ್ರಬಲ ನಾಯಕರಿದ್ದೀವಿ, ಸಿದ್ದರಾಮಯ್ಯ ಜೊತೆಗಿದ್ದೀವಿ ಅಂದ್ರೆ ಒಂದು ರೀತಿಯಲ್ಲಿ ತೂಕದ ಬಟ್ಟುಗಳು ಆ ಕಡೆ ಕಡಿಮೆ, ಈ ಕಡೆ ಜಾಸ್ತಿ, ಆ ತರದಲ್ಲಿ ರೀತಿಯಲ್ಲಿ ಸಂದೇಶವನ್ನು ಕೊಟ್ಟಿರುವ ಸಾಧ್ಯತೆ ಕೂಡ ಇದೆ ಅಂತ.
ಹೌದು, ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಅದೇ ರೀತಿ ಸಂದೇಶ ಕೊಟ್ಟಿರುವಂತದ್ದು. ಜೊತೆಗೆ ಆ ಚಂದ್ರರಾಯ ಸ್ವಾಮಿ ಒಬ್ರು ಹೋಗಿದ್ದಾರೆ ಅಂದ್ರೆ ಸಿದ್ದರಾಮಯ್ಯ ಅವರು ಎಷ್ಟು ಪರ್ಟಿಕ್ಯುಲರ್ ಒಂದು ಸಂದೇಶವನ್ನ ರವಾನೆ ಮಾಡಿದ್ರೆ, ರಾಜಕಾರಣಿ ಯಾವಾಗಲೂ ಅಷ್ಟೇ ಒಂದಷ್ಟು ಬೆಳವಣಿಗೆಗಳಾದಾಗ ಎರಡು ರೀತಿ ಇರುತ್ತೆ. ಒಂದು ಹೇಳಿಕೆ ಕೊಡುವಂಥದ್ದು, ಜೊತೆಗೆ ಸಂದೇಶವನ್ನ ರವಾನೆ ಮಾಡುವಂಥದ್ದು. ಸಂದೇಶ ರವಾನೆ ಮಾಡಿದ್ರೆ ಅದರಿಂದ ಏನ್ ಪ್ರತಿಕ್ರಿಯೆ ಬರುತ್ತೆ ಮತ್ತು ಜೊತೆಗೆ ಸಂದೇಶ ರವಾನೆ ಮಾಡಿದ ಕೂಡಲೇ ಕೂಡ ಏನೇನೆಲ್ಲ ಮೆಸೇಜ್ ಹೋಗ್ಬೇಕು ಅವೆಲ್ಲ ಕೂಡ ಹೋಗಿರುತ್ತೆ. ಇಲ್ಲಿ ಈಗ ಇದ್ದಿದ್ದಂಥದ್ದು ರಾಜ್ಯ ರಾಜಕಾರಣದ ಕಾಂಗ್ರೆಸ್ ನಲ್ಲಿ ಶಾಸಕರು ಹೋಗಿದ್ದಾರೆ, ಡಿ ಕೆ she ಪರವಾಗಿ ಶಾಸಕರು ಹೋಗಿದ್ದಾರೆ. ನಿಮ್ಗೆ ಎಲ್ಲರೂ ಕುತೂಹಲ ಇತ್ತು. ಸಿದ್ದರಾಮಯ್ಯ ಅವರು ಒಂದು ಹೇಳಿಕೆಯನ್ನು ಕೊಟ್ಟರು, ಎಷ್ಟು ಜನ ಹೋಗಿದ್ದಾರೆ ಅಂತ ಪ್ರಶ್ನೆ ಹಾಕಿದ ಜೊತೆಗೆ ಅವರೇ ವಾಲಂಟಿಯರ್ ಹೇಳಿದ್ರು. ಅಲ್ಲಿ ಇದ್ದಿದ್ದು ಸಚಿವರಾದ ಚಲುವರಾಯ ಸ್ವಾಮಿ ಅವರು ಕೂಡ ದೆಹಲಿಯಲ್ಲಿದ್ರು. ಅಂದ್ರೆ ಇದು ನಾಯಕತ್ವ ವಹಿಸಿದ್ದಾರಾ ಅನ್ನುವಂತ ಪ್ರಶ್ನೆ ಇತ್ತು. ಅವರೇ ವಾಲಂಟಿಯರ್ ಹೇಳಿದ್ರು, ನಾನು ಚಲುವರಾಯ ಸ್ವಾಮಿ ಜೊತೆ ಮಾತಾಡಿದೆ, ಅವ್ರು ಬೆಂಗಳೂರು ವಾಪಸ್ ಬರ್ತಾ ಇದ್ದಾರೆ ಮತ್ತು ಬೇರೆ ಇಲಾಖೆ ಕೆಲಸ ಅಂತ ಹೇಳುವ ಮೂಲಕ ಈ ಇದರಲ್ಲಿ ಚಲುವರಾಯ ಸ್ವಾಮಿ ಅವರು ಇಲ್ಲ ಅಂತ ಒಂದು ಮೆಸೇಜ್ ಅನ್ನು ಕೊಟ್ರು. ಅಂದ್ರೆ ಅಲ್ಲಿರುವಂತವ್ರು ಕೇವಲ ಮೂರ್ನಾಲ್ಕು ಜನ ಶಾಸಕರು ಮಾತ್ರ ಅಂತ ಹೇಳಿದ್ರು. ಅದು ನೇರವಾಗಿ ಡಿ ಕೆ ಶಿವಕುಮಾರ್ ಬಣದವರಿಗೆ ಮೆಸೇಜ್ ಅನ್ನು ಕೊಟ್ಟಿರುವಂತದ್ದು ಮತ್ತು ಸಿದ್ದರಾಮಯ್ಯ ಫಾಲೋವರ್ಸ್ ಕೂಡ ಮೆಸೇಜ್ ಅನ್ನು ಕೊಟ್ಟಿರುವಂತದ್ದು.
ಹೌದು, ಇನ್ನೊಂದು ರೀತಿಯಲ್ಲಿ ನೀವು ಆಲೋಚನೆ ಮಾಡಿದ್ರೆ ಆ ಡಿ ಕೆ ಶಿವಕುಮಾರ್ ಅವರ ಅಂದ್ರೆ ಬಾಡಿ ಲ್ಯಾಂಗ್ವೇಜ್, ಅವರು ಹತಾಶರಾಗಿದ್ದಾರೆ ಅಂತ ಅನಿಸುತ್ತೆ, ಮೌನಕ್ಕೆ ಶರಣಾಗಿದ್ದಾರೆ ಅಂತ ಅನಿಸ್ಬಿಡುತ್ತೆ, ಅಥವಾ ಅವರು ಅವರಷ್ಟಕ್ಕೆ ಇದ್ದಾರೆ, ಯಾವುದೇ ಪಬ್ಲಿಕ್ ಪ್ರೋಗ್ರಾಮ್ಗೆ ಹೋಗಿಲ್ಲ, ಇದೆಲ್ಲ ಮೂಲಕ ಅವರು ಸಂದೇಶವನ್ನು ಕೊಟ್ಟಿರ್ಬೋದು.
ಮತ್ತೆ ಸಿಎಂ ಐದು ವರ್ಷ ಕಂಟಿನ್ಯೂ ಆಗ್ತದೆ, ಆಯ್ತು ಸಂತೋಷ ಬಿಡಿ, ಯಾರು ಬೇಡ ಅಂತ ಹೇಳ್ತಾರೆ ಯಾರು ಈ ರೀತಿ.
ಹೌದು, ಆದ್ರೆ ಇನ್ನೊಂದು ರೀತಿಯಲ್ಲಿ ರಾಜಕೀಯವಾಗಿ ಅವರು ಒಂದು ರೀತಿಯಲ್ಲಿ ಬುದ್ಧಿವಂತಿಕೆ ಪ್ರದರ್ಶನ ಮಾಡ್ತಾರೆ ಅಂತ ಅನಿಸುತ್ತೆ. ಯಾಕಂದ್ರೆ ಅವರು ಆ ನಾನು ಮೊದಲು ಹೇಳಿದಾಗೆ ಸಿದ್ದರಾಮಯ್ಯ ಅವರಿಗೆ ಕಾಂಗ್ರೆಸ್ ಅಲ್ಲೇ ಅವರಿಗೆ ಮಗ್ಗಲ ಮುಳ್ಳೆ, ಅಂದ್ರೆ ಅವರು ಯಾವತ್ತೂ ಕೂಡ ಮತ್ತೆ ಪುಟಿದೇಳುವಂತಹ ಅವಕಾಶಗಳಿರುತ್ತೆ ರಾಜಕೀಯದಲ್ಲಿ, ಹೀಗೆ ಅಂತ ಹೇಳಿಕ್ ಬರಲ್ಲ. ಈಗ ಇನ್ನೊಂದು ರೀತಿಯಲ್ಲಿ ಕಾರ್ಯಕರ್ತರ ಮಟ್ಟದಲ್ಲಿ, ಪಕ್ಷದ ಕಾಂಗ್ರೆಸ್ನ ಕಾರ್ಯಕರ್ತರ ಮಟ್ಟದಲ್ಲಿ ಅವರಿಗೆ ಒಂದು ರೀತಿಯ ಅನುಕಂಪ ಬರುವ ರೀತಿಯಲ್ಲಿ ಆ ಈಗಿನ ಸಂದರ್ಭವನ್ನು ಬಳಸ್ಕೋತಿದ್ದಾರೆ ಅಂತ ಅನಿಸುತ್ತೆ.
ಖಂಡಿತವಾಗ್ಲೂ ಕೂಡ ಅದು. ಮತ್ತೆ ನೀವು ಹೇಳಿದ ರೀತಿಯಲ್ಲಿ ಕೂಡ ಡಿ ಕೆ ಶಿವಕುಮಾರ್ ಏನು ರಾಜಕೀಯ ಸನ್ಯಾಸಿ ಅಲ್ಲ. ಮತ್ತು ಜೊತೆಗೆ ಈಗ ಅವರಿಗಿರುವಂತಹ ಏಕೈಕ ಆಯ್ಕೆ ಅಥವಾ ಮಾರ್ಗ ಇರುವಂತದ್ದು ಎರಡು, ಒಂದು ಸುಮ್ಮನೆ ಇರುವಂತದ್ದು, ಮತ್ತೆ ಬೇರೆ ದಾರಿ ಇಲ್ಲ. ಜೊತೆಗೆ ಬಲ ಪ್ರದರ್ಶನ ಮಾಡುವಂತಹ ಸಾಧ್ಯತೆ ಕೂಡ ಇಲ್ಲ, ಆ ಅವಕಾಶನೂ ಇಲ್ಲ.
ಅಂದ್ರೆ ಇದನ್ನು ಬಳಸಿಕೊಂಡು ಮುಂದೆ ಏನ್ ಮಾಡ್ಬೇಕು?
ಮುಂದೆ ಏನ್ ಮಾಡುವಂತ. ಮತ್ತು ಜೊತೆಗೆ ಹೈಕಮಾಂಡ್ ನಾಯಕರಿಂದ ಅವರಿಗೆ ಈಗಿನ ಅವ್ರ ಹೇಳಿಕೆಗಳನ್ನ ಮತ್ತೆ ನಾವು ರಾಜಕೀಯವಾಗಿ ಅನಾಲಿಸಿಸ್ ಮಾಡ್ತಾ ಇದ್ರೆ ಅಥವಾ ಆಫ್ the record ಅನ್ನ ಹೇಳಿಕೆ ಆಫ್ the record ಬರುವಂತ ಮಾಹಿತಿಗಳನ್ನ ನಾವು ವಿಶ್ಲೇಷಣೆ ಮಾಡೋದಾದ್ರೆ ಹೈಕಮಾಂಡ್ ನಾಯಕರು ಡಿ ಕೆ ಶಿವಕುಮಾರ್ಗೆ ಭರವಸೆ, ಅದರಲ್ಲೂ ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಸುರ್ಜೇವಾಲಾ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ಡಿ ಕೆ ಶಿವಕುಮಾರ್ಗೆ ಒಂದು ಭರವಸೆಯನ್ನ ಕೊಟ್ಟಿದ್ರು, ಎರಡು ವರ್ಷ ಬಳಿಕ ಸಿಎಂ ಮಾಡ್ತೀನಿ ಅಂತ. ಈಗ ಪರಿಸ್ಥಿತಿ ವಿಭಿನ್ನವಾಗಿರುವಂತ ಹಿನ್ನೆಲೆಯಲ್ಲಿ ಡಿ ಕೆ ಶಿವಕುಮಾರ್ಗೆ ಇಲ್ಲ ನಾನು ನಿಮ್ಗೆ ಸಿಎಂ ಮಾಡಲ್ಲ ಅಂತ ಹೇಳಿಲ್ಲ, ಈಗಲೇ ನೀವು ನೀವು ಅಂದ್ಕೊಂಡ ರೀತಿಯಲ್ಲಿ ನವೆಂಬರ್ ಮಾಡ್ತೀನಿ ಅಂತ ಕೂಡ ಹೇಳಿಲ್ಲ. ಇದು ಡಿ ಕೆ ಶಿವಕುಮಾರ್ ಒಂದ್ ರೀತಿಯಲ್ಲಿ ಈ ಅವರೇ ಕೂಡ ಗೊಂದಲಕ್ಕೊಳಗಾಗಿರುವಂತದ್ದು. ಮತ್ತು ಅವರಿಗೆ ಇರುವಂತಹ ಮಾಹಿತಿ ಪ್ರಕಾರ ನಾನು ಈ ತಿಂಗಳಲ್ಲಿ ಸಿಎಂ ಆದ್ರೆ ಒಳ್ಳೇದು, ಇಲ್ಲ ಅಂದ್ರೆ ನಿಮ್ಗೆ ಸಿಎಂ ಆಗುವಂತ ಯೋಗ ಇಲ್ಲ. ಸಹಜ ನಿಮ್ಗೆ ರಾಜಕೀಯವಾಗಿ ಭವಿಷ್ಯ ಅವೆಲ್ಲ ಕೂಡ ನೋಡುವಂಥದ್ದು, ನಿಮ್ ಕೆಲವು ಭವಿಷ್ಯ ನಂಬ್ತಾರೆ, ಕೆಲವು ನಂಬೋದಿಲ್ಲ. ಆದ್ರೆ ಡಿ ಕೆ ಶಿವಕುಮಾರ್ ಜಾಸ್ತಿ ಭವಿಷ್ಯ ನಂಬುವಂತ ಹಿನ್ನೆಲೆಯಲ್ಲಿ ನವೆಂಬರ್ ತಿಂಗಳಲ್ಲಿ ಆದರೆ ನನಗೆ ಒಳ್ಳೇದು ಅನ್ನುವಂತ ರೀತಿಯಲ್ಲಿ ಇರುವಂತದ್ದು ನವೆಂಬರ್ ತಿಂಗಳಲ್ಲಿ ಆಗುವಂತ ಲಕ್ಷಣ ಯಾವ್ದು ಕೂಡ ಕಾಣಿಸ್ತಾ ಇಲ್ಲ. ಜೊತೆಗೆ ರಾಜಕೀಯವಾಗಿ ಮತ್ತು ಅದರಲ್ಲೂ ಕೂಡ ಡಿ ಕೆ ಶಿವಕುಮಾರ್ ಕೂಡ ಗೊತ್ತಿರುವಂತದ್ದು ಸಹಜ ರಾಜಕೀಯವಾಗಿ ರಾಜಕೀಯವಾಗಿ ಒಂದು ದಿನ ಪಾಸ್ ಆದ್ರೆ ಸಾಕು ನಿಮಗೆ ಬೇರೆ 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 ಬೆಳವಣಿಗೆ ನಡೆಯುತ್ತೆ. ಅಂತದ್ರಲ್ಲಿ ನಿಮ್ಗೆ ಈ ತಿಂಗಳು ಪಾಸ್ ಆಗಿ ನೆಕ್ಸ್ಟ್ ಬಜೆಟ್ ಅಂತ ಹೋದ್ರೆ ಅದು siddaramaiah ಮೇಲೆ ಒಂದು ಹೆಜ್ಜೆ ಮುಂದೆ ಹೋಗಿ ಮುಂದಿನ ಬಜೆಟ್ ನಾನೇ ಮೊನ್ನೆ ಮಾಡ್ತೀನಿ ಅಂತ ಹೇಳಿರೋ ಹಿನ್ನೆಲೆಯಲ್ಲಿ ಅದರ ಅರ್ಥ ಮಾರ್ಚ್ ವರೆಗೂ ಕೂಡ ಏನೂ ಆಗೋದಿಲ್ಲ ಅಂತ. ಅಷ್ಟು ತಿಂಗಳು ಕೂಡ ಎಳ್ಕೊಂಡು ಹೋದ್ರೆ ಡಿ ಕೆ ಶಿವಕುಮಾರ್ಗೆ ಯೋಚನೆ ಕೂಡ ಬೇರೆ ರೀತಿ ಇರುತ್ತೆ. ನಾನು ಆ ಮುಂದೆ ಮುಖ್ಯಮಂತ್ರಿ ಆಗ್ತೀನೋ ಇಲ್ಲೋ, ಅವಕಾಶ ಇರೋದಿಲ್ಲ ಅನ್ನೋ ರೀತಿಯಲ್ಲಿ ಹೈಕಮಾಂಡ್ ಒಂದ್ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಸಮಾಧಾನ ಮಾಡ್ತಾ ಇದೆ, ಸಮಾಧಾನ ಮಾಡ್ತಾ ಇರುವಂತದ್ದು.
ಹೌದು
siddaramaiah ಅವರಿಗೆ ಏನು ಹೇಳಲಾಗದಂತ ಪರಿಸ್ಥಿತಿಯಲ್ಲಿ ಇರುವಂತದ್ದು.
ಹೌದು, ಇನ್ನೊಂದು ಗಮನಿಸಬೇಕು ಅಂದ್ರೆ ಈಗ siddaramaiah ಅವರು ನೇರವಾಗಿ ಹೇಳಿದ್ದಾರೆ ಕ್ಯಾಬಿನೆಟ್ ರಿಶಫಲ್, ನಿನ್ನೆ ಕೂಡ ಹೇಳಿದ್ದಾರೆ ಕ್ಯಾಬಿನೆಟ್ ಕ್ಯಾಬಿನೆಟ್ ರಿಶಫಲ್ ಅದರ ಬಗ್ಗೆ ಚರ್ಚೆ ಆಯ್ತು, ಬೇರೆ ಈ ತರದ್ದೇನು ಅಧಿಕಾರ ಹಸ್ತಾಂತರದ ವಿಷಯ ಇಲ್ಲ ಅಂದ್ರೆ ಆ ತರದ ಚರ್ಚೆ, ಇದರಿಂದಾಗಿ ಅಲ್ಲೇನೋ ಚರ್ಚೆಗಳು ಬೇರೆ ಬೇರೆ ರೂಪ ಪಡೆಯಿತು ಅನ್ನೋ ಅರ್ಥದಲ್ಲಿ ಹೇಳಿದ್ದಾರೆ.
ಇವತ್ತು ಕೂಡ ಹೇಳಿದ್ದಾರೆ. ಇಲ್ಲ.
ಅಂದ್ರೆ ಕ್ಯಾಬಿನೆಟ್ ರಿಶಫಲ್ ಈಗ ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಬಿಡಿ, ಈಗ ಕ್ಯಾಬಿನೆಟ್ ರಿಶಫಲ್ ಅಲ್ಲಿ ಏನಾಗುತ್ತೆ ಅನ್ನುವ ಒಂದು ಆತಂಕ ಕೂಡ ಇದ್ದೇ ಇರುತ್ತೆ. ಯಾಕಂದ್ರೆ siddaramaiah ಅವರು ಸಹಜವಾಗಿ ಡಿ ಕೆ ಒಬ್ಬ ರಾಜಕೀಯವಾಗಿ ಯಾರೇ ಆದ್ರೂ ಕೂಡ ಇನ್ನೊಬ್ಬ ರಾಜಕೀಯ ಎದುರಾಳಿಯನ್ನು ಮಟ್ಟ ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಅದೇ ಸಂದರ್ಭದಲ್ಲಿ ಈಗ ಡಿ ಸಿ ಎಂ ಆಗಿ ಈಗ ಸಿ ಎಂ ಅಷ್ಟೇ ಆಲ್ಮೋಸ್ಟ್ ನಮಗೆ ಸಾರ್ವಜನಿಕ ಕಾಣುವ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಅವರು ಕೂಡ ಕೆಲವು ನಿರ್ಧಾರಗಳನ್ನು ತಗೊಳ್ಳುವ ರೀತಿಯಲ್ಲಿ ಸಾರ್ವಜನಿಕವಾಗಿ ಕಾಣ್ತಾ ಇದೆ. ಯಾಕಂದ್ರೆ ಮುಖ್ಯಮಂತ್ರಿ ಸಾಂವಿಧಾನಿಕ ಹುದ್ದೆ, ಡಿ ಸಿ ಎಂ ಅನ್ನುವುದು ಸಾಂವಿಧಾನಿಕ ಹುದ್ದೆ ಅಲ್ಲ. ಆದ್ರೆ ಇವರು ಪರ್ಯಾಯವಾಗಿ ಮುಖ್ಯಮಂತ್ರಿ ಅವರ ರೀತಿಯಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ, ಅವರ ಬಾಡಿ ಲ್ಯಾಂಗ್ವೇಜ್ ಏನಿದೆ. ಈಗ ಡಿ ಸಿ ಎಂ ಬದಲಿಗೆ ಇನ್ನು ಮೂರ್ನಾಲ್ಕು ಡಿ ಸಿ ಎಂ ತರುವುದು ಬೇರೆ ಬೇರೆ ಕಮ್ಯುನಿಟಿಗೆ, ಲಿಂಗಾಯತರಿಗೆ ಅಥವಾ ದಲಿತರಿಗೆ ಈ ತರ Community wise D C M ತರ್ತಾರ ಇನ್ನು ಆತ ಕೂಡ ಇದೇ ಇರುತ್ತೆ. ಅಂದ್ರೆ ಆ ತರ ಮಾಡಿದ್ರೆ ಡಿ ಕೆ ಶಿವಕುಮಾರ್ ಅವರ ಒಂದು ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಅವರನ್ನು ಮಟ್ಟ ಹಾಕ್ಲಿಕ್ಕೆ, ಅವರಿಗೆ ಅಂದ್ರೆ ರಾಜಕೀಯವಾಗಿ ಮಟ್ಟ ಹಾಕ್ಲಿಕ್ಕೆ ಸಿದ್ದರಾಮಯ್ಯ ಅವಕಾಶ ಸಿಗುತ್ತೆ, ರಣತಂತ್ರ.
ರಣತಂತ್ರ.
ಜೊತೆಗೆ ಸಿದ್ದರಾಮ ಡಿ ಕೆ ಶಿವಕುಮಾರ್ ಅವರ ಈಗ ಚಾಲ್ತಿಯಲ್ಲಿರುವಂತಹ ಕೆಪಿಸಿಸಿ ಅಧ್ಯಕ್ಷ ಹುದ್ದೆ, ಈಗ ಮೊನ್ನೆ ಇತ್ತೀಚೆಗೆ ಅವರು ಕೊಟ್ಟ ಸ್ಟೇಟ್ಮೆಂಟ್ ಅಲ್ಲಿ ನೋಡಿದ್ರೆ ನಾನು ಅಂದ್ರೆ ಅವರು ಒಂದು ರೀತಿಯಲ್ಲಿ ನಾ ಎಲ್ಲ ಮಾಡಿದ್ದೀನಿ, ಅಲ್ಲಿ ಇಂದಿರಾ ಗಾಂಧಿ ಅವರ ಸ್ಟೇಟ್ಮೆಂಟ್ ಅನ್ನು ಅವರ ಕೋಟ್ ಅನ್ನ ಹೇಳ್ತಾ, ಪಾರ್ಟಿಗೋಸ್ಕರ ವರ್ಕ್ ಮಾಡಿದವರು ಯಾವತ್ತೂ ಅಧಿಕಾರ ಸಿಗಲ್ಲ, ಹಾಗೆ ನಾನು ಅಧಿಕಾರ ಅನುಭವಿಸುವವರು ಬೇರೆ, ಪಾರ್ಟಿಗೆ ವರ್ಕ್ ಮಾಡೋರು ಬೇರೆ, ಆ ಸ್ಥಾನದಲ್ಲಿ ನಾನಿದ್ದೀನಿ ಅನ್ನುವ ಅರ್ಥದಲ್ಲಿ ಡಿ ಕೆ ಶಿವಕುಮಾರ್ ಅವರು ಮಾತಾಡಿದ್ದಾರೆ.
ಉಲ್ಲೇಖಿಸಿ
ಅಂದ್ರೆ ಅವರು ಆ ಕೆಪಿಸಿಸಿ ಅಧ್ಯಕ್ಷ, ಕಾಂಗ್ರೆಸ್ ರಾಜ್ಯಾಧ್ಯಕ್ಷರ ಹುದ್ದೆಗೆ ಸಿದ್ದರಾಮಯ್ಯವರು ಕೂಡ ಅವರ ಬಣದವರನ್ನ ತರಲಿಕ್ಕೆ ಪ್ರಯತ್ನ ಖಂಡಿತ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅವರು ಆರೇಳು ವರ್ಷ ಆಯ್ತು ಆಲ್ರೆಡಿ, ಈಗ ಅಲ್ಲಿ ಸಮಯ ಮೀರಿದೆ, ಇಲ್ಲಿ ಅಧ್ಯಕ್ಷನ ಹೊಸ ಅಧ್ಯಕ್ಷರನ್ನು ನೇಮಕ ಮಾಡಬೇಕು ಅನ್ನುವಂತ ಒಂದು ಪ್ರಯತ್ನದಲ್ಲಿ ಕೂಡ ಸಿದ್ದರಾಮಯ್ಯ ಇದ್ದಾರೆ, ಅಂದ್ರೆ ಅವರ ಬಣದವರಿದ್ದಾರೆ. ಇದನ್ನೆಲ್ಲವನ್ನು ತಪ್ಪಿಸಿಕೊಂಡು ಈಗ ಆ ಸ್ಥಾನ ಉಳಿಸ್ಕೊಳ್ಬೇಕು ಅಂತ ಅನಿಸ್ತವ
ಖಂಡಿತವಾಗ್ಲೂ ಅದೇ ರೀತಿ ಇರುವಂತದ್ದು. ಜೊತೆಗೆ ಒಂದು ಡಿ ಕೆ ಶಿವಕುಮಾರ್ ಬಹಳ ಪ್ರಮುಖವಾಗಿ ಆ ಹೇಳಿಕೆ ಕೊಟ್ಟಂತದ್ದು ಹೇಳಿಕೆ ಏನಿದೆ ಅಲ್ವಾ, ಅಧ್ಯಕ್ಷ ಸ್ಥಾನ ನಾನು ತ್ಯಾಗದ ತ್ಯಾಗದ ಅಧ್ಯಕ್ಷ ಸ್ಥಾನ ಬಿಡ್ತೀನಿ ಅನ್ನುವಂತ ಪರಿಸ್ಥಿತಿ ಇದೆ ಅನ್ನೋ ರೀತಿಯಲ್ಲಿ. ಮತ್ತು ಸಿದ್ದರಾಮಯ್ಯ ಅವರು ಬೇರೆ ರಾಜಕಾರಣಿಗಳಿಗೆ ಹೋಲಿಸಿದ್ರೆ ರಾಜ್ಯ ರಾಜಕಾರಣದಲ್ಲಿ ತುಂಬಾ ಮುತ್ಸದ್ದಿ ಅಥವಾ ತುಂಬಾ ಚಾಣಾಕ್ಷತೆ, ರಾಜಕಾರಣದಲ್ಲಿ ಅನುಭವ ಅಂತಂದ್ರೆ ಡಿ ಕೆ ಶಿವಕುಮಾರ್ಗಿಂತ ಸಾಕಷ್ಟು ಮೇಲೆ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಮುಂದೆ ಆಗಬಹುದಾದಂತ ಪರಿಣಾಮಗಳನ್ನ ಈಗಲೇ ಲೆಕ್ಕಾಚಾರ ಆಗ್ತಾ ಇರುವಂತ ಅದರ ಭಾಗವಾಗಿ ನೀವು ಹೇಳಿದಂತ ಖಂಡಿತವಾಗ್ಲೂ ಕೂಡ ಪುನರ್ರಚನೆ ಸಂದರ್ಭದಲ್ಲಿ ಸಾಮಾಜಿಕ ಮತ್ತು ಕ್ಯಾಸ್ಟ್ ಲೆಕ್ಕಾಚಾರ, ಜಾತಿ ಲೆಕ್ಕಾಚಾರವನ್ನ ಏನಾದ್ರು ಕೂಡ ಕೆಮಿಸ್ಟ್ರಿ ವರ್ಕೌಟ್ ಮಾಡ್ಬೇಕಂತ ಡಿ ಸಿ ಎಂ ಮಾಡ್ಬೇಕು ಅಂದ್ರೆ ಹೈಕಮಾಂಡ್ ಕೂಡ ಒಂದ್ ರೀತಿಯಲ್ಲಿ ಸಿದ್ದರಾಮಯ್ಯ ಬೇಡ ಅನ್ನುವಂತ ಪರಿಸ್ಥಿತಿಯಲ್ಲಿ ಇರುತ್ತೆ. ಆ ಪರಿಸ್ಥಿತಿ ನೀವು ಸನ್ನಿವೇಶನ ಸೃಷ್ಟಿ ಮಾಡ್ತಾರೆ. ಮತ್ತೆ ಅವ್ರ ಅವ್ರು ಇರುವಂತದ್ದು ಕೇವಲ ಮುಖ್ಯಮಂತ್ರಿ ಸ್ಥಾನವನ್ನ ಉಳಿಸ್ಕೊಳ್ಳುವಂಥದ್ದು ಅಥವಾ ಐದು ವರ್ಷ ಕಂಟಿನ್ಯೂ ಆಗುವಂಥದ್ದು ಸಚಿವ ಸಂಪುಟ ಪುನರಚನೆ ಜೊತೆಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನ ಬದಲಾವಣೆ ಮಾಡುವಂತದ್ದು ಇರುವಂತದ್ದು.
ಹೌದು
ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕೂಡ ಸಾಕಷ್ಟು ಕೂಡ ಅವರು ವೇದಿಕೆಯನ್ನು ಸೃಷ್ಟಿ ಮಾಡ್ತಾರೆ. ಈ ಹಿನ್ನೆಲೆಯಲ್ಲಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಡಿ ಕೆ ಶಿವಕುಮಾರ್ಗೆ ಹೋದ್ರೆ ಅರ್ಧ ಬಲ ಅರ್ಧ ರೆಕ್ಕೆ ಕಟ್ಟಾದಂತ ರೀತಿಯಲ್ಲಿ ಮುಂದೆ ಒಂದ್ ವೇಳೆ ಮುಖ್ಯಮಂತ್ರಿಗೆ ಸಂಬಂಧಪಟ್ಟಂತ ಅವರೇನು ಫೈಟ್ ಮಾಡುವಂತ ಸಂದರ್ಭದಲ್ಲಿ ಈಗಿರುವಂತ ಫೋರ್ಸ್ ಇರೋದಿಲ್ಲ. ನೀವ್ ಹೇಳಿದಂತ ಹಂಡ್ರೆಡ್ ಪರ್ಸೆಂಟ್ ಸತಿ ಇವೆಲ್ಲವೂ ಕೂಡ ಒಂದಷ್ಟು ರಣತಂತ್ರಗಳನ್ನ ಸಿದ್ದರಾಮಯ್ಯ ಅಥವಾ ಸಿದ್ದರಾಮಯ್ಯ ಬಣದವರು ಹೆಣಿತಾ ಇರುವಂತದ್ದು
ಹೇಳ್ತಾ ಇದ್ದಾರೆ. ಮತ್ ಜೊತೆಗೆ ಡಿ ಕೆ ಶಿವಕುಮಾರ್ ಅವರು ಕೂಡ ಆ ಒಂದು ಒಂದು ಅವರಿಗೆ ಚಾಲೆಂಜಸ್ ಇರುವುದು ಕ್ಯಾಬಿನೆಟ್ ರೀಶಫಲ್ ಇದೆ. ಅಂದ್ರೆ ಅಲ್ಲಿ ಕ್ಯಾಬಿನೆಟ್ ರೀಶಫಲ್ ಆದಾಗ ಅವರ ಬಣದವರು ಅಥವಾ ಅವರ ಕಡೆಯವರು ಮಂತ್ರಿಗಳನ್ನಾಗಿ ಮಾಡೋದು ಕ್ಯಾಬಿನೆಟ್ ರೀಶಫಲ್ ಆದಾಗ, ಜೊತೆಗೆ ಕೆಪಿಸಿ ಅಧ್ಯಕ್ಷ ಸ್ಥಾನವನ್ನು ಉಳಿಸ್ಕೊಳ್ಳೋದು, ಮತ್ತೆ ಒಬ್ಬರೇ ಡಿ ಸಿ ಎಂ ಸ್ಥಾನವನ್ನು ಉಳಿಸ್ಕೊಳ್ಳೋದು, ಇದೆಲ್ಲ ಚಾಲೆಂಜ್ ಅಂತ ಕಾಣುತ್ತೆ ಅವರಿಗೆ.
ಖಂಡಿತವಾಗ್ಲೂ ಕೂಡ ಅದು ಚಾಲೆಂಜ್. ಮತ್ತು ಜೊತೆಗೆ ಈಗ ಡಿ ಕೆ ಶಿವಕುಮಾರ್ಗೆ ಚಾಲೆಂಜ್ ಜೊತೆಗೆ ಆಯ್ಕೆ ಎರಡೇ ಮತ್ತು ಅವಕಾಶಗಳು ಕೂಡ ಬೇರೆ ಇಲ್ಲ ರೀತಿಯಲ್ಲಿ ಕೂಡ. ಮತ್ತೆ ಅದಕ್ಕೆ ಪೂರಕವಾಗಿ ಡಿ ಕೆ ಸುರೇಶ್ ಒಂದು ಹೇಳಿಕೆಯನ್ನು ಕೊಟ್ಟರು. ಅಂದ್ರೆ ಅದು ಯಾವಾಗ್ಲೂ ಅಷ್ಟೇ, ನಮ್ ನಾವು ಅನ್ಕೊಂಡಿದ್ದ ರೀತಿಯಲ್ಲಿ ಆಗ್ತಾ ಇಲ್ಲ ಅಂತ ಸಂದರ್ಭದಲ್ಲಿ ಹೇಳಿಕೆಗಳು ಬಿರುಸಾಗಿ ದೊಡ್ಡ ದೊಡ್ಡ ಹೇಳಿಕೆಗಳು ಬರುತ್ತೆ. ಅದಕ್ಕೆ ಪೂರಕವಾಗಿ ದೆಹಲಿಗೆ ಹೋಗಿರುತ್ತೆ ಎಂ ಎಲ್ ಎಗಳು. ಮತ್ತು ಜೊತೆಗೆ ಡಿ ಕೆ ಸುರೇಶ್ siddaramaiah ಕೊಟ್ಟ ಮಾತಿನ ತಪ್ಪೋದಿಲ್ಲ ಅಂತ.
ಮಾತನ್ನು
ಅಂದ್ರೆ ಅದರ ಅರ್ಥ ಇಷ್ಟು ದಿನ ಹೇಳ್ತಿದ್ದಂತ ಹೇಳಿದಂತಹ ಡಿ ಕೆ ಸುರೇಶ್ ಕೊಟ್ಟ ಮಾತು ಇಷ್ಟು ದಿನ ಮುಚ್ಚಿಕೊಂಡಿದ್ ಏನೋ ಮುಚ್ಚಿಟ್ಟುಕೊಂಡಿದ್ದಂತಹ ಡಿ ಕೆ ಸುರೇಶ್ ಈಗ ಬಹಿರಂಗ ಹೇಳಿಕೆ ಕೊಡ್ತಾರೆ ಅಂದ್ರೆ ಅದರ ಅರ್ಥ ಅವರು ಅಂದುಕೊಂಡಂತ ಪರಿಸ್ಥಿತಿಗಳು ಆಗ್ತಾ ಇಲ್ಲ ಅನ್ನೋದು, ಆ ಅದರ ಭಾಗವಾಗಿ ಇವೆಲ್ಲ ಹೇಳಿಕೆ ಬರ್ತಾ ಇರ್ತದ್ದು. ಮತ್ ನೀವು ಆಗ್ಲೇ ಒಂದು ಮಾತನ್ನ ಹೇಳಿದ್ರೆ ಡಿ ಕೆ ಶಿವಕುಮಾರ್ ಕೂಡ ನಾವು ಮುಗ್ಸೋಕ್ಕಿಂತ ಮುಂಚೆ ಡಿ ಕೆ ಶಿವಕುಮಾರ್ ಕೂಡ ಸುಮ್ಮನೆ ಕೂರೋದಿಲ್ಲ, ಖಂಡಿತವಾಗ್ಲೂ ಕೂಡ ಅವರು ಕೂಡ ಸುಮ್ಮನೆ ಕೂರೋದಿಲ್ಲ. ನಿರಂತರವಾಗಿ ಹೈಕಮಾಂಡ್ ಮೇಲೆ ಒತ್ತಡ ಹೇರ್ತಾನೆ ಇರ್ತಾರೆ.
ಇರ್ತಾರೆ ಇರ್ತಾರೆ.
ಈಗಲೂ ಕೂಡ ಅವರು ಹೇಳ್ತಾ ಇರುವಂತದ್ದು ಹ್ಮ್ ಡಿಸೆಂಬರ್ ಕಳೀಲಿ, ಜನವರಿ ಅಂತ ಈಗಲೂ ಕೂಡ ಅದೇ ಭರವಸೆ ಇರುವಂತದ್ದು ಮತ್ತೆ ಅವ್ರಿಗೆ ಅದೇ ಆಯ್ಕೆ ಇರುವಂತದ್ದು, ಬೇರೆ ದಾರಿ ಇಲ್ಲ. ಸೊ ಹೈಕಮಾಂಡ್ ನಾಯಕರಲ್ಲಿ ಏನಿದೆ ಒಂದ್ ರೀತಿಯಲ್ಲಿ ಅದು ಇಕ್ಕಟ್ಟಿನ ಪರಿಸ್ಥಿತಿಗೆ ಸಿಲುಕಿರುವಂತದ್ದು ಹೈಕಮಾಂಡ್. ಈಗ ಒಂದು ಏನಂತಾರ ಅರ್ಥ ದರಿ ತಪ್ಪುಲಿ ಅಂತೀರಲ್ವಾ, ಆ ರೀತಿ ತೀರ್ಮಾನ ತೆಗೆದುಕೊಂಡ್ರೆ ಒಂದ್ ರೀತಿಯಲ್ಲಿ ಸಂಕಟ, ತೆಗೆದುಕೊಳ್ಳಿಲ್ಲ ಅಂದ್ರೆ ಇನ್ನೊಂದು ರೀತಿಯ ಸಂಕಟ. ಇದು siddaramaiahನವರಿಗೆ ಅದೃಷ್ಟನೋ ಅಥವಾ ಅವರ ಪರವಾಗಿ ವಾತಾವರಣ ಸೃಷ್ಟಿ ಆಗ್ತಾ ಇದೆಯೋ ಅಥವಾ ಅವರ ರಾಜಕೀಯವಾಗಿ ಈ ರೀತಿ ತೀರ್ಮಾನ ತೆಗೆದುಕೊಳ್ತಾ ಇದ್ದಾರೋ, ಒಂದೊಂದು ಸತ್ಯ siddaramaiah ಪರವಾಗಿ ಎಲ್ಲ ವಾತಾವರಣ ಸೃಷ್ಟಿಯಾಗಿರುವಂತದ್ದು. ಸೊ ಇದು ಒಂದಂತೂ ಈಗ ಬಹಳ ಸ್ಪಷ್ಟ, siddaramaiah ಅವರ ಸಿಎಂ ಸ್ಥಾನ ಕ್ರಾಂತಿ ಇವೆಲ್ಲವೂ ಏನಿತ್ತಲ್ಲ ಯಾವುದು ಕೂಡ ಇಲ್ಲ, ಈಗ ಯಥಾಸ್ಥಿತಿ ಇರುವಂತದ್ದು. ಆದ್ರೆ ಇಲ್ಲಿಗೆ ನಿಂತಿಲ್ಲ, ಮುಂದೆ ಬೇರೆ ಬೇರೆ ಬೆಳವಣಿಗೆಗಳು ಕೂಡ ಆಗ್ತಾ ಇರುವಂತದ್ದು. ಯಾಕಂದ್ರೆ ಡಿ ಕೆ ಸುರೇಶ್ ಒಂದು ಹೇಳಿಕೆಯನ್ನು ಕೊಟ್ಟರು, ಹೊಸದಾಗಿ ಬಂದು ಮೊದಲ ಬಾರಿ ಬಂದವರೆಲ್ಲ ಕೂಡ ಸಿಎಂ ಆದಂತ ಉದಾಹರಣೆ ಇದೆ ಬಿಜೆಪಿಯಲ್ಲಿ ಅಂತ. ಆಮೇಲೆ ಕೊಟ್ಟ ಮಾತಿಗೆ ತಪ್ಪೋದಿಲ್ಲ ಅಂತಂದ್ರು. ಇವೆರಡೂ ಹೇಳಿಕೆ ಏನ್ ಸಂದೇಶ ಕೊಡುತ್ತೆ ರಾಜಕೀಯವಾಗಿ ಅನ್ನೋದು ನಾನಾ ರೀತಿಯ ಬೆಳವಣಿಗೆ ಬಹಳ ಪ್ರಮುಖವಾಗಿ ಆಗಿರುವಂತದ್ದು. Thank you, ಧನ್ಯವಾದ ನವೀನ್ ಅವರೇ. ವೀಕ್ಷಕರೇ, ಆ ನಾನು ಮತ್ತೆ ನವೀನ್ ಅವರು ವಿಶ್ಲೇಷಣೆ ನೋಡಿದ್ರೆ ಸಾಕಷ್ಟು ಬೆಳವಣಿಗೆಗಳು ರಾಜಕೀಯವಾಗಿ ಹಿಂದೆ ಸಾಕಷ್ಟು ವಿಶ್ಲೇಷಣೆ ಮತ್ತು ರಾಜಕೀಯದಲ್ಲಿ ರಾಜ್ಯ ಕಾಂಗ್ರೆಸ್ನಲ್ಲಿ ಕ್ರಾಂತಿ, ಅಲ್ಲೋಲ ಕಲ್ಲೋಲ ಇವೆಲ್ಲವೂ ಕೂಡ ನಾವು ಚರ್ಚೆ ಮಾಡಿದ್ವಿ. ಆದ್ರೆ ನವೆಂಬರ್ ಇಪ್ಪತ್ತು ಎರಡೂವರೆ ವರ್ಷ ಸರ್ಕಾರಕ್ಕೆ ತುಂಬಿದ ಹಿನ್ನೆಲೆಯಲ್ಲಿ ಬೇರೆ ರೀತಿಯ ಬೆಳವಣಿಗೆಗಳು ರಾಜ್ಯ ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವಂತದ್ದು ಅದರ ವಿಶ್ಲೇಷಣೆ ನೋಡಿದ್ವಿ. ಮತ್ತು ಜೊತೆಗೆ ಅದಕ್ಕೆ ಪೂರಕವಾಗಿ siddaramaiah ಮತ್ತು ಡಿ ಕೆ ಶಿವಕುಮಾರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಬಹಿರಂಗ ಹೇಳಿಕೆ, ಅದನ್ನು ಕೂಡ ನೀವು ಆ ವಿಡಿಯೋದಲ್ಲಿ ನೋಡಿ, ಅದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನಾಳೆ ಮತ್ತೊಂದು ವಿಶ್ಲೇಷಣೆ ಜೊತೆಗೆ ನಿಮ್ಮ ಮುಂದೆ ಬರ್ತೀವಿ.